ಈಗ ನಿಮ್ಮ ಹತ್ರ ಎಷ್ಟು ಕಾರ್ಸ್ ಮತ್ತು ಬೈಕ್ಸ್ ಇವೆ ಅಣ್ಣ? ಸ್ಟ್ರೇಟ್ ಫಾರ್ವರ್ಡ್ ಡಿ ವಿ, ಏನೇ ಇದ್ರು ಡೈರೆಕ್ಟ್ ಆಗಿ ಹೇಳೋದು. ಹೇಟರ್ಸ್ ಇಂಡೈರೆಕ್ಟ್ ಆಗಿ ನಿಮ್ಮ ಬಗ್ಗೆ ಏನೇ ಮಾತಾಡಿದ್ರು. ಬ್ರೋ, ನಿಮಗೆ ಟ್ಯಾಕ್ಸ್ ಅವರು ಏನು ಮಾಡಲ್ಲ. ಯಾವ ಟ್ಯಾಕ್ಸ್ ಗುರು? ನಿಮ್ಮ ಹತ್ರ ಬೇರೆ ಸ್ಟೇಟ್ ರಿಜಿಸ್ಟ್ರೇಷನ್ ಗಾಡಿ ಇತ್ತು, ಪ್ರಾಬ್ಲಮ್ ಬರುತ್ತಾ ಇಲ್ವಾ? ನಮ್ಮ ಸ್ಟೇಟ್ ಪೊಲೀಸ್ ಕೇಳಿದಾಗ. ಅವ್ರ ಮಾವ ಕೇಬಲ್ ಬಿಸ್ನೆಸ್ ನಮ್ಮ ಏರಿಯಾ ಅಲ್ಲಿ. ನನ್ನ ಹೆಂಡ್ರು ನಮ್ಮ ಮಾವನ್ಗೆ ಹುಟ್ಟಿರೋದು. ನಮಸ್ಕಾರ ಡಿವಿಯನ್ಸ್, ನನಗೆ ಗೊತ್ತಿದೆ ನೀವೆಲ್ಲ ತುಂಬ ಕಾತುರದಿಂದ ನಾನು ಹೊಸ ಬೈಕ್ ನೋಡೋಕೆ ಕಾಯ್ತಾ ಇದ್ದೀರಾ ಅಂತ. ಬಟ್ then last ವೀಡಿಯೋನಲ್ಲಿ ನಾನು I pick a few comments ಅಂತ ಹೇಳ್ಬಿಟ್ಟಿದ್ದೆ. ಸೊ ಆ ಜೋಶಲ್ಲಿ ಹುಡುಗರು ಏನು ಮಾಡ್ಬಿಟ್ಟವ್ರೆ, ಏಳ್ನೂರ ಎಪ್ಪತ್ತೆಂಟು ಕಮೆಂಟ್ಗಳು ಹೊಡೆದ್ಬಿಟ್ಟವ್ರೆ. ಇವತ್ತೆಲ್ಲ ಕುತ್ಕೊಂಡು ಒನ್ ಅವರ್ ಅದಕ್ಕೆ ಅಂತಲೇ ಸ್ಪೆಂಡ್ ಮಾಡಿ ಎಲ್ಲ ಕಮೆಂಟ್ಸು ನೋಡಿದ್ದೀನಿ. ಸೊ ಅದ್ರಲ್ಲಿ ಬಂದಿರೋ ಟಾಪ್ ಕಮೆಂಟ್ಸು ಮತ್ತು ಫ್ಯೂ ಅದರ್ ಕಮೆಂಟ್ಸು ನಾನು ಇವಾಗ ಪಿಕ್ ಮಾಡಿ ಅದಕ್ಕೆ ಅಡ್ರೆಸ್ ಮಾಡ್ತೀನಿ. ಯಾಕಂದರೆ ಇದನ್ನು ನಾನು ಬೈಕ್ ರಿವೀಲ್ ವಿಡಿಯೋನಲ್ಲಿ ಹೇಳೋಕ್ಕಾಗಲ್ಲ, ಇದೇ ಸ್ವಲ್ಪ ಟೈಮ್ ಕನ್ಸ್ಯೂಮ್ ಆಗಿಬಿಡುತ್ತೆ, ತುಂಬ ದೊಡ್ಡ ವಿಡಿಯೋ ಆಗಿಬಿಡುತ್ತೆ. ಆಮೇಲೆ ಬೈಕ್ ಬಗ್ಗೆ ನಾನು ತುಂಬ ಹೇಳೋದಿದೆ, ನಿಮ್ಗೆ ಏನೇನೋ ವಿಚಾರಗಳಿದೆ. ಸೊ ಅದನ್ನ ಹೇಳೋದಕ್ಕೆ ಟೈಮ್ ಬೇಕು. ಸೊ ಅದಕ್ಕೆ ನಾನು ಇದನ್ನು ಫಸ್ಟು ಮುಗಿಸ್ಬಿಟ್ಟು ನೆಕ್ಸ್ಟ್ ವೀಡಿಯೋಗೆ ಬೈಕ್ ರಿವ್ಯೂ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಸೊ ನೆಕ್ಸ್ಟ್ ವೀಡಿಯೋನಲ್ಲೂ ನಾನು ಟಾಪ್ ಕಮೆಂಟ್ಸ್ ಪಿಕ್ ಮಾಡ್ತೀನಿ, but I limited to just three. ಅದಕ್ಕೆ ಮೇಲೆ ಕಮೆಂಟ್ಸ್ ಅಡ್ರೆಸ್ ಮಾಡ್ಕೊಂಡು ಕೂತ್ಕೊಂಡ್ರೆ ವ್ಲಾಗ್ ತುಂಬ ಅದೇ ಆಗೋಗ್ಬಿಡುತ್ತೆ. ಸೊ ಬನ್ನಿ ನೋಡೋಣ ಲಾಸ್ಟ್ ವೀಡಿಯೋನಲ್ಲಿ ನಮ್ಮ ಡಿವಿಯನ್ಸು ಏನೇನು ಕೇಳ್ತಾ ಇದ್ದಾರೆ ನನ್ನ ಅಂತ. Okay, first we look at the top comments. So ಏನಾಗ್ಬಿಡುತ್ತೆ, ಪ್ರತಿ ವಿಡಿಯೋನಲ್ಲೂ ಒಂದೊಂದು ಕಮೆಂಟು ಹೈಲೈಟ್ ಆಗಿಬಿಡುತ್ತೆ, ಫ್ಲೋಟ್ ಆಗಿಬಿಡುತ್ತೆ. ಸೊ ಅದಕ್ಕೆ ಜಾಸ್ತಿ ಲೈಕ್ಸ್ ಬರುತ್ತೆ, so it will stay on top. ಆ ಥರ ಕಮೆಂಟ್ಸ್ ಯಾವ್ದಾದ್ರು ಬಂದು ನೋಡೋಣ. ನನಗೆ ಬೈಕ್ ಬಗ್ಗೆ ಅಲ್ಪ ಸ್ವಲ್ಪ ತಿಳ್ಕೊಂಡಿದ್ದೆ D V in Kannada channel ನೋಡಿದ ಮೇಲೆ. ತುಂಬ thank you bro. So ಇದು ಮೋಸ್ಟ್ ಹೈಲೈಟೆಡ್ ಕಮೆಂಟು. ಸೊ ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಪ್ರಾಬ್ಲಿ ನಾನು ನಾನು ಶುರು ಮಾಡಿದಾಗ ಕನ್ನಡ ಚಾನಲ್ನ ತುಂಬ ಜನ ಇರಲಿಲ್ಲ. ಕನ್ನಡದಲ್ಲಿ ಮಾಡೋ ಮೋಟೋ ವ್ಲಾಗರ್ಸ್ ಇನ್ ಕನ್ನಡ ತುಂಬ ಜನ ಇರಲಿಲ್ಲ. I can proudly say Kannada moto vlogging YouTube ಆಲ್ಗರಿದಮ್ಗೆ ತುಂಬ ದೊಡ್ಡ ಕಾಂಟ್ರಿಬ್ಯೂಷನ್ ನಾನು ಕೊಟ್ಟಿದ್ದೀನಿ. ಸೊ ಅದೆಲ್ಲರಿಗೂ ಗೊತ್ತು. ನಾನು ಶುರು ಮಾಡಿದ್ಮೇಲೆ ಯಾರ್ಯಾರು ಚಾನಲ್ ಸ್ಟಾರ್ಟ್ ಮಾಡಿದ್ರೋ ಅವ್ರಿಗೆಲ್ಲರಿಗೂ ಬೇಸ್ಡ್ ಆನ್ my algorithm ಎಲ್ಲರ ಚಾನಲು ಸಜೆಷನ್ಸ್ಗೆ ಹೋಗೋಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಸೊ ಯಾರ್ಯಾರ ಚಾನಲು ಹೇಗೆ ಕಂಟೆಂಟ್ ಮಾಡ್ತಾರೆ, ಹೇಗೆ ಆಡಿಯನ್ಸ್ನ ರಿಟೈನ್ ಮಾಡ್ತಾರೆ ಅನ್ನೋದ್ರ ಮೇಲೆ ಅವ್ರ ಚಾನಲು ಬೆಳೆಯೋಕ್ಕೆ ಶುರು ಆಗುತ್ತೆ. But anyways, thank you for the comment, brother. Straight forward D V, ಏನೇ ಇದ್ದರೂ ಡೈರೆಕ್ಟಾಗಿ ಹೇಳೋದು, ಫಿಲ್ಟ್ರೇ ಇಲ್ಲ, full raw vlog D V ಅಂದ್ಬಿಟ್ಟು ಹಾಟು. ಸ್ಟ್ರೈಟ್ ಫಾರ್ವರ್ಡ್, ಎಸ್, ನನಗೇನಾದರೂ ಪ್ರಾಬ್ಲಮ್ ಇದ್ದರೆ ನಾನು ಡೈರೆಕ್ಟಾಗಿ ಅಡ್ರೆಸ್ ಮಾಡ್ತೀನಿ. Anyways, thank you for the comment, brother. New bike, it's definitely gonna be B M W S thousand X R baby ಅಂತ ಒಬ್ರು ಹಾಕಿದ್ದಾರೆ. <laughs> ನೆಕ್ಸ್ಟ್ ವೀಡಿಯೋಲಿ ಗೊತ್ತಾಗುತ್ತೆ ಯಾವ ಬೈಕು ಅಂತ. But again, thank you for the comment. ಅದನ್ನು ಹೈಲೈಟ್ ಆಗಿದೆ actually. We request that you create tech videos explaining the technology behind super cars and bikes. I really like how you explain the root cause of problems in such details. Thanks for the comment, brother. Tech videos, see, ನಾನು ಇನ್ ಜಾಸ್ತಿ ಮೋರ್ ಫ್ರೀಕ್ವೆಂಟ್ ಆಗಿ ವ್ಲಾಗ್ಸ್ ಮಾಡಿದಾಗ ಇದೆಲ್ಲ ಕವರ್ ಮಾಡ್ಬೋದು. That's what I'm trying to do in the coming days. ತುಂಬ ಫ್ರೀಕ್ವೆಂಟಾಗಿ ವ್ಲಾಗ್ ಮಾಡೋಣ ಅಂತ ಅಂದ್ಕೊತಾ ಇದ್ದೀನಿ. There's a plan going on, I do it, that's for sure. So ಇವ್ರು ಯಾರೋ the king of moto vlogging in Kannada D V bro ಅಂತ ಹಾಕಿದ್ದಾರೆ. Thank you, thank you for the compliment. But again, ಈ ಫೀಲ್ಡಲ್ಲಿ ಕಿಂಗು ಕಿಲಾಡಿ ಅಂತೆಲ್ಲ ಯಾರೂ ಇರಲ್ಲ. There are only creators. Creators who make content that reach, creators who make content that don't.
ಯಾರು ಯಾವಾಗ ಏನು ಸ್ಟೈಲ್ ಚೇಂಜ್ ಮಾಡ್ಕೊತಾರೆ, ಏನು ಪ್ಯಾಟ್ರನ್ ಚೇಂಜ್ ಮಾಡ್ಕೊತಾರೆ ಅನ್ನೋದ್ರ ಮೇಲೆ ಅವರು ಅವ್ರ ರೀಚು ಚೇಂಜ್ ಆಗ್ತಾ ಇರುತ್ತೆ. ಸೊ ಯಾರೋ ಒಬ್ಬರಿಗೆ ಹೈಯೆಸ್ಟ್ ನಂಬರ್ ಇರುತ್ತೆ ಅಂದಿದ ತಕ್ಷಣ ಅವರು ಕಿಂಗು ಕಿಲಾಡಿ ಆ ಥರ ಎಲ್ಲ ಏನೂ ಇಲ್ಲ. But anyways, I leave it to you guys. Thank you for the compliment. In your vlogs, there's more information oriented content and doesn't feel bored to watch it even twice or thrice. This where you nailed it, bro. For sure, there's entertainment here and education plus information too. It's a rare combo that is justifiable by your subscribers list and the views you get even with recent non-consistent uploads. Keep it up, brother. Thank you. Thanks to you guys. ನಾನು ಎಷ್ಟೇ ಲೆಸ್ ಫ್ರೀಕ್ವೆಂಟಾಗಿ ಅಪ್ಲೋಡ್ ಮಾಡಿದ್ರು ಎಲ್ಲದನ್ನು ಸಪೋರ್ಟ್ ಮಾಡಿ ನೋಡ್ತಾ ಇದ್ದೀರಾ. So thanks to you guys. And ತುಂಬ ಜನ ಹೇಳ್ತಾರೆ, ಆ್ಯಕ್ಚುಲಿ ನನ್ನ ವೀಡಿಯೋ ನಾನೇ ಕುತ್ಕೊಂಡು ನೋಡಿದಾಗ ಏನು ಗುರು ಇಷ್ಟೊಂದೆಲ್ಲ ಮಾತಾಡ್ತಾ ಇದ್ದೀನಿ, ಇದನ್ನೆಲ್ಲ ಯಾರಾದರೂ ನೋಡ್ತಾರಾ ಅಂತ ನನಗೆ ನನಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಬಟ್ then ನನ್ನ ಫ್ಯಾಮಿಲಿಲೇ ತುಂಬ ಜನ ನಂಗೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ, ನೀನು ಮಾತಾಡ್ತಾ ಇದ್ದರೆ ಕೇಳಿಸ್ಕೊತಾ ಇರಬೇಕು, ನೋಡ್ತಾ ಇರಬೇಕು ಅಂತ ಅನಿಸುತ್ತೆ. ರಿಪೀಟ್ ಹಾಕೊಂಡು ನೋಡ್ತಾ ಇರ್ತಾರೆ. ನಾನು ಮಾತಾಡಿದ್ದು ಆಲ್ರೆಡಿ ನೋಡಿರ್ತಾರೆ ಒಂದು ಸರಿ, ತಿರ್ಗಾ ತಿರ್ಗಾ ಅದನ್ನೇ ನೋಡ್ತಾ ಇರ್ತಾರೆ. ನಾನು ಏನು ಗುರು ಯಾವ ಥರ ನಶೆ ಇದು ಅಂತ ನಾನು ಅನ್ಕೊತಾ ಇರ್ತೀನಿ. ಯಾಕಂದರೆ ಸಿ ನಾನೇ ನನ್ನ ವೀಡಿಯೋ ನೋಡ್ತಾ ಇರಾಗ ಅನಿಸುತ್ತೆ, ಇದು ಏನು ಜನ ನೋಡ್ತಾರಾ ಇದನ್ನ, ಇಷ್ಟೆಲ್ಲ ಕೇಳಿಸ್ಕೋತಾರ? ಯಾಕಂದರೆ ನಾನು ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಸ್ಟ್ರೇಟ್ ಮಾತಾಡ್ಬಿಟ್ಟಿರ್ತೀನಲ್ಲ, ಸೊ ಇದನ್ನೆಲ್ಲ ಕೇಳಿಸ್ಕೋತಾರ ಅಂತ ಅನ್ಕೊತೀನಿ. But then luckily somehow people are liking it and they want to listen to my talks. So thanks again. ನಿನ್ನಲ್ಲಿ ಒಂದು ವಿಷಯ ತುಂಬ ಇಷ್ಟ ಆಯಿತು ಬ್ರೋ, ಹೇಟರ್ಸ್ ಇಂಡೈರೆಕ್ಟಾಗಿ ನಿಮ್ಮ ಬಗ್ಗೆ ಏನೇ ಮಾತಾಡಿದ್ರೂ ನೀವು ತಲೆ ಕೆಡಿಸ್ಕೊಳ್ಳೋಲ್ಲ, ಅವ್ರ ಬಗ್ಗೆ ಮಾತಾಡಿಕೊಂಡು ಟೈಮ್ ವೇಸ್ಟ್ ಮಾಡಲಿಲ್ಲ. Super bro. Okay, thank you. So ಯಾರು ನಮ್ಮ ಹೇಟರ್ಸು ಏನು ಇಂಡೈರೆಕ್ಟಾಗಿ ಮಾತಾಡ್ತಾರೆ ಇದ್ರ ಬಗ್ಗೆ ಎಲ್ಲ ನಂಗೆ ಜಾಸ್ತಿ ಟ್ರ್ಯಾಕ್ ಇಲ್ಲ. ಯಾಕಂದರೆ ನಾನು ನನ್ನ ಹೆಂಡ್ತಿ ಏನಾಗ್ತವಳೆ ಅಂತಲೇ ನೋಡಲ್ಲ, ಅಂಥದ್ರಲ್ಲಿ ಬೇರೆ ಬೇರೆಯವರೆಲ್ಲ ಏನೇನು ಆಗ್ತವ್ರೆ ಅಂತ ನೋಡೋದು ತುಂಬ ಕಮ್ಮಿ, ತುಂಬ ಲೆಸ್ ಫ್ರೀಕ್ವೆಂಟ್ ನಾನು ಅದು ಬೇರೆಯವ್ರನ್ನೆಲ್ಲ ಫಾಲೋ ಮಾಡೋದು. ಯಾಕಂದರೆ ನನ್ನ ವೀಡಿಯೋಸೇ ನಾನು ಕಂಟೆಂಟ್ ಕ್ರಿಯೇಟ್ ಮಾಡೋದಕ್ಕೆ, ನೋಡೋಕ್ಕೆ, ಎಡಿಟ್ ಮಾಡೋಕ್ಕೆ, ಪೋಸ್ಟ್ ಮಾಡೋಕ್ಕೇ ಟೈಮ್ ಸಾಕಾಗಲ್ಲ. That's a sad reality. So ನನಗೆ ಅಷ್ಟಾಗಿ ಏನು ನಡೀತಾ ಇದೆ ಅಂತ ಜಾಸ್ತಿ ಗೊತ್ತಾಗಲ್ಲ. ಯಾರಾದರೂ ಬಂದು ನನಗೆ ಪರ್ಸ್ನಲಾಗಿ ಹೇಳಬೇಕು, ಮಚಾ ಹಿಂಗೆ ಹಂಗೆ ಅಂತ, ಆವಾಗಷ್ಟೇ ಗೊತ್ತಾಗೋದು. ಬಟ್ ಎಸ್, ಸ್ವಲ್ಪ ಇತ್ತೀಚೆಗೆ ಏನೇನೋ ನಡೀತಾ ಇದೆ, ನನ್ನ ಕಿವಿಗೂ ಬಿದ್ದಿದೆ ಹಿಂಗಂತೆ ಹಂಗಂತೆ ಅಂತ. ಆನ್ಸರ್ ಮಾಡೋ ಟೈಮಲ್ಲಿ ಆನ್ಸರ್ ಮಾಡ್ತೀನಿ. Thanks for the comment. ಈಗ ನಿಮ್ಮ ಹತ್ರ ಎಷ್ಟು ಕಾರ್ಸ್ ಮತ್ತು ಬೈಕ್ಸ್ ಇವೆ ಅಣ್ಣ? ಇವಾಗ ನನ್ನ ಹತ್ರ ಇರೋದು ಈಗ ರೀಸೆಂಟಾಗಿ ತೊಗೊಂಡಿರೋ ಒಂದು ದೊಡ್ಡ ಬೈಕು, ಅದು ಬಿಟ್ಟರೆ ಜುಪಿಟರ್ ಇದೆ, ಬುಲೆಟ್ ಇದೆ ನನ್ನ ಡೈಲಿ ಕಮ್ಯೂಟ್ಗೆ. ಮೂರು ಕಾರ್ ಇದೆ, ಸ್ವಿಫ್ಟು, ತಾರು, ಆಡಿ, ಅಷ್ಟೇ. ಇಷ್ಟೇ ಗಾಡಿಗಳು ನನ್ನ ಹತ್ರ ಇರೋದು. ಸೊ ನಮ್ಮ ವ್ಯೂವರ್ಸ್ ಕೆಲವರು ಏನೋ ಅನ್ಕೊಂಡ್ಬಿಡ್ತಾರೆ ಅಂದರೆ, ನಾನು ಅವರು ರ್ಯಾಂಡಮ್ ಆಗಿ ನೋಡ್ತಿರ್ತಾರಲ್ಲ ನನ್ನ ಬ್ಲಾಗ್ಸ್, ಒಂದರಲ್ಲಿ ಡುಕಾಟಿ ತೋರಿಸಿರ್ತೀನಿ, ಒಂದರಲ್ಲಿ ಆರ್ ಒನ್ ಎಮ್ ನೋಡಿರ್ತಾರೆ, ಒಂದರಲ್ಲಿ ಜಿ ಎಸ್ ಎ ನೋಡಿರ್ತಾರೆ, ಬೇರೆ ಬೇರೆ ಎಲ್ಲ ಗಾಡಿಗಳು ನೋಡಿರ್ತಾರೆ. ಇವನ ಹತ್ರ ಲೈನಾಗಿ ಎಲ್ಲ ಇಟ್ಕೊಂಡ್ಬಿಟ್ಟವನೆ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ. But that's not the case. ನೀವು ನನ್ನ ರೆಗ್ಯುಲರ್ ರೆಗ್ಯುಲರಾಗಿ ಫಾಲೋ ಮಾಡ್ತಿದ್ರೆ ಗೊತ್ತಾಗುತ್ತೆ ನನ್ನ ಈ ಥರ ಕರೆಂಟ್ ಯಾವ ಬೈಕ್ ಇದೆ, ಇವಾಗ ಯಾವ್ದಾದ್ರು ಕೊಟ್ಟಿದ್ದೀವಿ ಅಂತ ನಮ್ಮ ಓ ಜಿ, ನಮ್ಮ ಆ್ಯಕ್ಚುಯಲ್ ಡಿವಿಯನ್ಸಿಗೆ ಗೊತ್ತಿರುತ್ತೆ. ರ್ಯಾಂಡಮ್ ಆಗಿ ನೋಡೋರ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು. ಎಸ್, ನಾನು ಹೇಳ್ದಲ್ಲ, ಇಷ್ಟೇ ಗಾಡಿಗಳು ನನ್ನ ಹತ್ರ ಇರೋದು ಇವಾಗ. ಒಂದೇ ಒಂದೇ ದೊಡ್ಡ ಗಾಡಿ ನನ್ನ ಹತ್ರ ಇರೋದು, ಬೈಕ್. ಹಾಯ್ ಬ್ರೋ, ನನ್ನ ಕ್ವಶನ್ ಏನಂದರೆ, ನಿಮ್ಮ ಹತ್ರ ಬೇರೆ ಸ್ಟೇಟ್ ರಿಜಿಸ್ಟ್ರೇಷನ್ ಗಾಡಿ ಇತ್ತು, ನಾವು ಬೇರೆ ಸ್ಟೇಟ್ ರಿಜಿಸ್ಟರ್ಡ್ ಗಾಡಿ ತೊಗೊಂಡಾಗ ಏನು ಮಾಡಬೇಕು? ಅದರಿಂದ ನಿಮ್ಮ ನಮಗೆ ಏನು ಪ್ರಾಬ್ಲಮ್ ಬರುತ್ತಾ ಇಲ್ವಾ? ನಮ್ಮ ಸ್ಟೇಟ್ ಪೊಲೀಸ್ ಕೇಳಿದಾಗ ಏನು ತೋರಿಸ್ಬೇಕು?
ಓಕೆ, ಇದರಲ್ಲಿ ಎರಡು ಕ್ವಶನ್ ಇದೆ. ಈ ಕ್ವಶನ್ ಫಸ್ಟ್ ಆನ್ಸರ್ ಮಾಡಿಬಿಡ್ತೀನಿ. ಸೊ ಬೇರೆ ಸ್ಟೇಟ್ ಗಾಡಿಗಳು ತೊಗೊಳಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ, ಬಟ್ ತೊಗೊಂಡು ನೀವು ಇಲ್ಲಿ ಪರ್ಮನೆಂಟಾಗಿ ಇಟ್ಕೊಳ್ಳೋಕ್ಕೆ ಪ್ರಾಬ್ಲಮ್ ಇದೆ. So any vehicle you buy from outside, ಬೇರೆ ಸ್ಟೇಟಿಂದ ನೀವು ಬೈಕೋ ಕಾರೋ ಏನೋ ತೊಗೊಂಬಂದರೆ ನಿಮಗೆ ಒಂದು ವರ್ಷ ಟೈಮ್ ಇರುತ್ತೆ ಅದನ್ನು ಕರ್ನಾಟಕಕ್ಕೆ ರೀ ರಿಜಿಸ್ಟರ್ ಮಾಡ್ಸೋಕ್ಕೆ. ಯಾಕಂದರೆ ಇಲ್ಲಿ ನೀವು ಪರ್ಮನೆಂಟಾಗಿ ಇಟ್ಕೊಂಡು ಓಡ್ಸೋಕ್ಕೆ ನೀವು ಕರ್ನಾಟಕ ಸ್ಟೇಟ್ದು ಟ್ಯಾಕ್ಸ್ ಕಟ್ಟಿರಲ್ಲ. ಈಗ ಸಪೋಸ್ ಡೆಲ್ಲಿ ರಿಜಿಸ್ಟ್ರೇಷನ್ ಗಾಡಿ ಅಂತ ಇಟ್ಕೊಳ್ಳೋಣ. ಡೆಲ್ಲಿ ರಿಜಿಸ್ಟ್ರೇಷನ್ ಗಾಡಿದು ಟ್ಯಾಕ್ಸ್ ಏನಿದ್ರು ಡೆಲ್ಲಿಗೆ ಮಾತ್ರ ಪೇ ಆಗಿರುತ್ತೆ, ಆ ಸ್ಟೇಟಿಗೆ ಪೇ ಆಗಿರುತ್ತೆ. ನೀವು ಅದನ್ನು ಯಾರ ಹತ್ರನ ತೊಗೊಂಡು ಕರ್ನಾಟಕಕ್ಕೆ ಪರ್ಚೇಸ್ ಮಾಡಿ ತೊಗೊಂಬರ್ತೀರಾ ಅಂತ ಇಟ್ಕೊಳ್ಳಿ. ಸೊ ಕರ್ನಾಟಕ ಗೌರ್ಮೆಂಟ್ ಏನು ಮಾಡಿದೆ, ಒನ್ ಒನ್ ಇಯರ್ ಟೈಮ್ ಕೊಟ್ಟಿರುತ್ತೆ ನಿಮಗೆ. ಒಂದು ವರ್ಷದ ಮೇಲೆ ನೀವು ಗಾಡಿನ ಇಲ್ಲೇ ಇಟ್ಕೋತೀರಾ ಅಂತ ಇದ್ದರೆ you have to take N O C from Delhi government. ಅಲ್ಲಿನ ರಿಜಿಸ್ಟ್ರೇಷನ್ ಕ್ಯಾನ್ಸಲ್ ಮಾಡಿ ಅವ್ರು ಅದಕ್ಕೆ ರೀಫಂಡ್ ಮಾಡ್ತಾರೆ. ಆ್ಯಕ್ಚುಲಿ ಫಸ್ಟ್ ಓನರ್ಗೆ ಆ ರೀಫಂಡ್ ಹೋಗುತ್ತೆ. ಅವ್ರು ಏನು ಟ್ಯಾಕ್ಸ್ ಕಟ್ಟಿರ್ತಾರಲ್ಲ ಅದರಲ್ಲಿ ಪ್ರೋರೇಟಾ ಬೇಸಿಸ್ ಮೇಲೆ ಅವ್ರಿಗೆ ಟ್ಯಾಕ್ಸು ರಿಟರ್ನ್ ಹೋಗುತ್ತೆ. ಅದನ್ನು ನೀವು ಆ ಎನ್ ಒ ಸಿ ತೊಗೊಂಡು ಡೆಲ್ಲಿ ಆರ್ ಟಿ ಒನ ಎನ್ ಒ ಸಿ ತೊಗೊಂಡು ಕರ್ನಾಟಕ ಆರ್ ಟಿ ಒದಲ್ಲಿ ತಿರ್ಗಾ ರಿಜಿಸ್ಟರ್ ಮಾಡ್ಕೋಬೇಕು, ರೀ ರಿಜಿಸ್ಟರ್ ಮಾಡಬೇಕು. ಇಲ್ಲಿ ರಿಮೈನಿಂಗ್ ಟ್ಯಾಕ್ಸ್ ಏನಿದೆ ನಮ್ಮ ಗೌರ್ಮೆಂಟ್ ಸ್ಟೇ ಸ್ಟೇಟ್ ಟ್ಯಾಕ್ಸಸ್ ಪ್ರಕಾರ ಅದನ್ನು ಕಟ್ಬಿಟ್ಟು ಇಲ್ಲಿ ಕೆ ಎ ಮಾಡ್ಕೋಬೇಕು, ಅದನ್ನ D L to K A. So re registration. But ಇಲ್ಲಿ ಏನಾಗ್ಬಿಟ್ಟಿದೆ, ನೀವು ಬೆಂಗಳೂರಲ್ಲಿ ಅಬ್ಸರ್ವ್ ಮಾಡಿದ್ರೆ ಸೆವೆಂಟಿ ಫೈವ್ ಪರ್ಸೆಂಟ್ ಗಾಡಿಗಳೆಲ್ಲ ಔಟ್ ಸ್ಟೇಟ್ದೇ ಇರೋದು. ಯಾರನ್ನೂ ಎತ್ಕೊಂಬಂದು ಇಲ್ಲಿ ರೀ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಕೂತ್ಕೊಳ್ಳಲ್ಲ. ಏನಕ್ಕೆ ಅಂದರೆ it's a big procedure. First of all ನೀನು ಅಲ್ಲಿಂದ ಎನ್ ಒ ಸಿ ತಗೋಬೇಕು, ಇಲ್ಲಿ ತಿರ್ಗಾ ಟ್ಯಾಕ್ಸ್ ಕಟ್ಟಬೇಕು, ಇಲ್ಲಿ ಟ್ಯಾಕ್ಸ್ ಜಾಸ್ತಿ ಆ್ಯಕ್ಚುಲಿ. ಸೊ ಒಂದು ರೀ ರಿಜಿಸ್ಟರ್ ಮಾಡಬೇಕಂದ್ರೆ ಫಾರ್ ಸಪೋಸ್ ನಮ್ಮ ಸೂಪರ್ ಬೈಕ್ಗಳಿಗೆ ಲಕ್ಷಾಂತರ ರೂಪಾಯಿ ಬೇಕು. ಅದೇ ನೀವು ಡೆಲ್ಲಿ ಟು ಡೆಲ್ಲಿ ಮಾಡಿಸ್ಕೋತೀರ ನಿಮ್ಮ ಹೆಸರಿಗೆ ಅಂದರೆ ಒಂದು ಫೇಕ್ ಅಡ್ರೆಸ್ ಕ್ರಿಯೇಟ್ ಮಾಡಿಬಿಟ್ಟು ಅವರೇ ಮಾಡ್ತಾರೆ. ಅಲ್ಲಿ ಹದಿನೈದು ಸಾವಿರ ರೂಪಾಯಿ ಅಲ್ಲಿ ಕೆಲಸ ಮುಗ್ದೋಗುತ್ತೆ. ಬೇರೆ ಸ್ಟೇಟಲ್ಲಿ ನೀವು ಮಾಡಿಸ್ಬೇಕಂದ್ರೆ. ಅದನ್ನೇ ನೀವು ಇಲ್ಲಿ ರೀ ರಿಜಿಸ್ಟರ್ ಮಾಡಿಸ್ಬೇಕಂದ್ರೆ ಮೂರು ನಾಲ್ಕು ಲಕ್ಷ ಖರ್ಚು ಮಾಡಬೇಕು ಒಂದು ನಮ್ಮ ನಾ ನಾವಿಟ್ಟಿರೋ ಬೈಕ್ಗಳಿಗೆ, ದೊಡ್ಡ ದೊಡ್ಡ ಬೈಕ್ಗಳಿಗೆ. ಚಿಕ್ಕ ಚಿಕ್ಕ ಗಾಡಿಗಳಿಗೆಲ್ಲ ಕಮ್ಮಿ ಕಮ್ಮಿ ಇರುತ್ತೆ. But again it's not worth doing it. ಅದಕ್ಕೆ ಯಾರು ಜಾಸ್ತಿ ಜನ ಮಾಡಲ್ಲ. ಬಟ್ ಅದನ್ನು ಯಾವಾಗ ಮಾಡ್ತಾರೆ ಅಂದರೆ ನಮ್ಮ ಗೌರ್ಮೆಂಟು ಸ್ಟ್ರಿಕ್ಟಾಗೆ ಜನನ ಹಿಡಿಯೋಕ್ಕೆ ಸ್ಟಾರ್ಟ್ ಮಾಡಿದ್ರು. ರೀಸೆಂಟಾಗೆ ನೋಡಿದ್ರಿ, ಆರ್ ಟಿ ಒದವರು ಹಿಡಿತಾ ಇದ್ರು ಕೆಲವು ಜನನ ನಿಲ್ಲಿಸ್ಬಿಟ್ಟು, ಯಾ ಔಟ್ ಸ್ಟೇಟ್ ಗಾಡಿಗಳೆಲ್ಲ ನಿಲ್ಲಿಸ್ತಾ ಇದ್ರು. ಸೊ ಆ ಥರ ಡ್ರೈವ್ಸ್ನ ದಿನಾ ಮಾಡ್ತಾಯಿದ್ರೆ ಎಲ್ಲರೂ ಎಚ್ಚೆತ್ಕೋತಾರೋ, ಇಲ್ಲಪ್ಪ ನಾನು ಫಸ್ಟು ನಾನು ಚೇಂಜ್ ಮಾಡಿಸ್ಬೇಕು ಅಂತ ಚೇಂಜ್ ಮಾಡಿಸ್ಕೋತಾರೆ. ಅದು ಯಾವಾಗೋ ಐದು ವರ್ಷಕ್ಕೆ ಒಂದ್ಸತಿ ಒಂದು ಡ್ರೈವ್ ಮಾಡ್ತಾರೆ, ಅದರಲ್ಲೂ ಏನೋ ಒಂದು ಚಿಕ್ಕ ಸಣ್ಣ ಪುಟ್ಟ ಫೈನ್ ಕಟ್ಬಿಟ್ಟು ಎಸ್ಕೇಪ್ ಆಯ್ತಾರೆ. ಸೊ ಅದನ್ನು ತುಂಬ ಎಫೆಕ್ಟಿವ್ ಆಗಿ ಅದನ್ನು ಎನ್ಫೋರ್ಸ್ ಮಾಡೋದಕ್ಕೆ ನಮ್ಮ ಗೌರ್ಮೆಂಟ್ ಅಷ್ಟೊಂದು ತಲೆ ಕೆಡ್ಸ್ಕೋತಲ್ಲ. ಏನಕ್ಕೆ ಅಂದರೆ ಜನಕ್ಕೂ ಬರ್ಡನ್ ಕೂಡ. ಯಾಕಂದರೆ ಬೆಂಗಳೂರಿಗೆ ಎಷ್ಟು ಲಕ್ಷ ಜನ ಬರ್ತಾರೆ ತಿಂಗಳಾದರೆ. ಸೊ ಅವರೆಲ್ಲ ಅಲ್ಲಲ್ಲಿ ತೊಗೊಂಡಿರೋ ಕಾರ್ಗಳನ್ನೆಲ್ಲ ತೊಗೊಂಬಂದು ಇಲ್ಲಿ ರೀ ರಿಜಿಸ್ಟರ್ ಮಾಡ್ಕೊಂಡು ಕೂತ್ಕೊಂಡ್ರೆ ಅದೇ ದೊಡ್ಡ ಟಾಸ್ಕ್ ಆಗೋಗುತ್ತೆ. ಬಟ್ ರೂಲ್ ಇರೋದು ಹಂಗೆ, ಒಂದು ವರ್ಷವರೆಗೂ ಟೈಮ್ ಇರುತ್ತೆ. ಒಂದು ವರ್ಷ ಮೇಲೆ ನೀವು ಇಟ್ಕೊತೀರಾ ಅಂದರೆ ನೀವು ಆ ಸ್ಟೇಟಿಗೆ ಹೋಗಿ ಬರ್ತಾ ಇರೋದ್ರದ್ದು ಎವಿಡೆನ್ಸ್ ತೋರಿಸ್ಬೇಕು. ನಾನು ಇಲ್ಲಿಲ್ಲ ಸ್ವಾಮಿ, ನಾನು ಅಲ್ಲಿ ಓಡಾಡ್ತಾ ಇರ್ತೀನಿ, ನಾನು ಇಲ್ಲೇ ಇಟ್ಕೊಳಲ್ಲ ಈ ಗಾಡಿನ, ನಾನು ಡೆಲ್ಲಿಯಿಂದ ಕರ್ನಾಟಕಕ್ಕೆ ಓಡಾಡ್ತಾ ಇದ್ದೀನಿ ಅಂತ ನೀವು ಹೈವೇ ಟೋಲ್ ಕಟ್ಟಿರೋದು ಇನ್ನೇನಾದರೂ ತೋರಿಸ್ಬೇಕು ಪ್ರತಿ ಟೈಮ್ ಆರ್ ಟಿ ಓದವ್ರು ಸ್ಟಾಪ್ ಮಾಡಿದಾಗ. ಆವಾಗ ಓ ಸರಿ ನೀವು ಇವ್ನು ಇಲ್ಲ ಪರ್ಮನೆಂಟಾಗಿ ಇಲ್ಲಿ ಓಡಾಡ್ತಾ ಇರ್ತಾನೆ ಅಂದ್ಬಿಟ್ಟು ಅವ್ರು ಸುಮ್ಮನಾಗ್ತಾರೆ.
ಇಲ್ಲ ನಿಮ್ಮ ಹತ್ರ ಯಾವ ಪ್ರೂಫು ಇಲ್ಲ ಅಂದರೆ ಆರ್ ಟಿ ಓದವ್ರು ಲಾಕ್ ಮಾಡ್ತಾರೆ ನಿಮ್ಮನ್ನು, ಏನಕ್ಕೆ ಇನ್ನೂ ಟ್ರಾನ್ಸ್ಫರ್ ಮಾಡಿಲ್ಲ ಅಂತ. ಅದಕ್ಕೇನೋ ಪೆನಾಲ್ಟಿನೋ ಅದು ಇದು ಇರುತ್ತೆ. ತುಂಬ ಸ್ಟ್ರಿಕ್ಟ್ ಇದ್ದರೆ ಅವ್ರು ಆರ್ ಸಿ ಕಾರ್ಡ್ ಎತ್ಕೊಬಿಡ್ತಾರೆ ನಿಮ್ಮ ಹತ್ರ, ನಿಮ್ಗೆ ಕೊಡಲ್ಲ ಆರ್ ಸಿ ಕಾರ್ಡು, ನೀವೇ ಅಲ್ಲಿ ಎನ್ ಒ ಸಿ ತೊಗೊಂಬಂದು ರಿಜಿಸ್ಟರ್ ಮಾಡ್ಕೊಳ್ಳೋರ್ಗು ನಾನು ಆರ್ ಸಿ ಕಾರ್ಡ್ ಕೊಡಲ್ಲ ಅಂದ್ಬಿಟ್ಟು ಕನ್ಫಿಸ್ಕೇಟ್ ಮಾಡ್ಕೊಂಬಿಡ್ತಾರೆ. ನಮ್ಮ ಕೆಲವು ಫ್ರೆಂಡ್ಸಿಗೆ ಹಂಗಾಗಿದೆ, ಸೂಪರ್ ಕಾರ್ಸ್ ಎಲ್ಲ ಇಟ್ಟಿರ್ತಾರಲ್ಲ ಅಥವಾ ಬೇರೆ ಬೇರೆ ಔಟ್ ಸ್ಟೇಟ್ ಬೈಕ್ಗಳು ಇಟ್ಟಿರ್ತಾರಲ್ಲ ಹಂಗೆ. ಸೊ ನನಗೆ ಇಲ್ಲಿ ತನಕ <coughs> ಯಾವ ಪ್ರಾಬ್ಲಮ್ಮು ಆಗಿಲ್ಲ, ಯಾಕಂದರೆ ಒಂದು ವರ್ಷ ಮೇಲೆ ಇಟ್ಕೊಳ್ಳೋದು ನಾವು ತುಂಬ ರೇರ್ ಗಾಡಿನ. ಜಿ ಎಸ್ ಎ ಇಟ್ಕೊಂಡಿದ್ದೆ, ಬಟ್ ಯಾರು ಯಾವತ್ತೂ ಸ್ಟಾಪ್ ಮಾಡಿಲ್ಲ, ಮಾಡೋದು ಇಲ್ಲ. ಎಲ್ಲಿ ನಾವು ಸಿಟೀಲಿ ಓಡಿಸ್ತಾ ಇದ್ರು ಅವ್ರಿಗೆ ಹೆಂಗೆ ಗೊತ್ತಿರುತ್ತೆ ಇವ್ರು ಎಷ್ಟು ದಿವಸದಿಂದ ಇಟ್ಕೊಂಡಿದ್ದಾರೆ ಈ ಗಾಡಿನ ಅಂತ. ಅವ್ರು ನಿಲ್ಲಿಸ್ಬಿಟ್ಟು ಆರ್ ಟಿ ಓದೋರು ಅದೇ ಪರ್ಪಸ್ ಮೇಲೆ ನಿಲ್ಲಿಸ್ಬಿಟ್ಟು ನೋಡಿದ್ರೆ ಅಷ್ಟೇ ಗೊತ್ತಾಗೋದು, ಇಲ್ಲ ಅಂದರೆ ಇಲ್ಲ. So it's not much of a problem unless you know what you doing, it's not a problem ಅಷ್ಟೇ. ಬಟ್ ರೂಲ್ ನಿಮ್ಗೆ ಹೇಳಿದ್ದೀನಿ, ಒಂದು ವರ್ಷ ಅಷ್ಟೇ ಟೈಮು, ಅದಾದಮೇಲೆ ನೀವು ಮಾಡಿಸ್ಲೇಬೇಕು, that is the rule. And ನೀವು ಸೆಕೆಂಡ್ ಹ್ಯಾಂಡ್ ಗಾಡಿ ಎಲ್ಲಿ ಹುಡುಕ್ತೀರಾ ಮತ್ತು ಏನೆಲ್ಲ ನೋಡಬೇಕು ಸೆಕೆಂಡ್ ಗಾಡಿ ತೊಗೊಳ್ಳೋ ಮುಂಚೆ? ಓಕೆ, ಇದು ತುಂಬ ದೊಡ್ಡ ಕ್ವೆಶನ್, ತುಂಬ ದೊಡ್ಡ ಆನ್ಸರ್ ಇದು, ಎಲ್ಲ ಫುಲ್ ಹೇಳೋಕ್ಕಾಗಲ್ಲ ಇದರಲ್ಲಿ. ಸೆಕೆಂಡ್ ಗಾಡಿ ನಾನು ಎಲ್ಲಿ ತೊಗೊತೀನಿ ಅಂದರೆ ಓ ಎಲ್ ಎಕ್ಸ್ ಅಲ್ಲಿ ಅಂತೂ ಅಲ್ಲ. ಸೊ ಯಾರನ್ನ ಹಂಗೆ ಅನ್ಕೊಂಬಿಟ್ಟಿದ್ರೆ ದಯವಿಟ್ಟು ಓ ಎಲ್ ಎಕ್ಸ್ ಅಲ್ಲಿ ಇಂಥ ಗಾಡಿಗಳೆಲ್ಲ ಸಿಗಲ್ಲ ಗುರು. ಸೊ ಇವೆಲ್ಲ ನಮ್ಮ ನಮಗೆ ಇಷ್ಟು ವರ್ಷ ಫೀಲ್ಡಲ್ಲಿ ಇದೀವಲ್ಲ, ಸೊ ಒಂದಷ್ಟು ಕಾಂಟ್ಯಾಕ್ಟ್ಸ್ ಬೆಳೆದಿರುತ್ತೆ ನಮಗೆ. ಒಂದಾ ಸರ್ಕಲಿಂದನೇ ಡೈರೆಕ್ಟಾಗಿ ಬರುತ್ತೆ, ಬ್ರೋ ನಾನು ಈ ಗಾಡಿ ಕೊಡ್ತಾ ಇದ್ದೀನಿ, ಆ ಗಾಡಿ ಕೊಡ್ತಾ ಇದ್ದೀನಿ ಅಂದ್ಬಿಟ್ಟು ನಮ್ಗೆ ಇನ್ಫಾರ್ಮೇಷನ್ ಬರುತ್ತೆ. ಇಲ್ಲ ಅಂದರೆ ಡೀಲರ್ಸ್, ನನಗೆ ಎಲ್ಲ ಡೀಲರ್ಸು ಪರಿಚಯ ಇದ್ದಾರೆ, not just from Karnataka, from other states also, north, Tamil Nadu, Kerala ಎಲ್ಲ ಸ್ಟೇಟ್ಸಲ್ಲೂ ಡೀಲರ್ಸ್ ಇದ್ದಾರೆ. ಸೊ ಅವರು ನನಗೆ ಕಳಿಸ್ತಾರೆ, ಯಾಕಂದರೆ ಅವ್ರಿಗೆ ಗೊತ್ತು this is is a potential buyer, ಇವ್ನಿಗೆ ಇಂಟ್ರೆಸ್ಟ್ ಇದ್ದರೆ ಇವ್ನು ತೊಗೊಂಡೇ ತೊಗೊತಾನೆ ಅಂತ ಅವ್ರು ನಾನು ಅವ್ರಿಗೆ ಗೊತ್ತಿರುತ್ತೆ. ಸೊ ಯಾವ್ದಾನ ಒಳ್ಳೆ ಗಾಡಿ ಬಂದರೆ ನನ್ಗೆ ಕಳಿಸ್ತಾರೆ. ಸಾಮಾನ್ಯವಾಗಿ ನಾರ್ಮಲ್ ಗಾಡಿಗಳೆಲ್ಲ ಕಳಿಸಲ್ಲ. ಸೊ ನನ್ನ ಟೇಸ್ಟ್ ಏನು ಅನ್ನೋದ್ರ ಮೇಲೆ ಅವ್ರಿಗೆ ಗೊತ್ತಿರುತ್ತೆ ನನಗೆ ಯಾವ ಗಾಡಿ ಬಂದರೆ ಕಳಿಸ್ಬೇಕು ಅಂತ. ಸೊ ಆ ಥರ ನನಗೆ ಇನ್ಫಾರ್ಮೇಷನ್ ಬರುತ್ತೆ, ನಾನು ಗಾಡಿ ಹುಡ್ಕಲ್ಲ, ಗಾಡಿನೇ ನನ್ನ ಹುಡ್ಕೊಂಬರುತ್ತೆ ಆ ಥರ. Bro, what work will you do in your Alienware laptop and where did you buy it from bro? ಇದು ನಮ್ಮ ಫ್ರೆಂಡು ಸಂಜೀವ್ ಬ್ರದರ್ ಅಂತ ಇದ್ದಾರೆ, ಅವ್ರು ನನಗೆ ಕೊಟ್ಟಿದ್ದಾರೆ ಏಲಿಯನ್ ವೇರ್ ಎಮ್ ಫಿಫ್ಟೀನ್. ಆಯಿತು ಗುರು, ಎರಡೂವರೆ ವರ್ಷ ಆಯ್ತು ಅನ್ಕೊಂತೀನಿ ಲ್ಯಾಪ್ಟಾಪ್ ತೊಗೊಂಡು, ಸಖತ್ ಹಿಂಡಾಡ್ಬಿಟ್ಟಿದ್ದೀನಿ. ತುಂಬ ಒಳ್ಳೆ ಲ್ಯಾಪ್ಟಾಪು, ಫೋರ್ ಕೆ ಕೆ ಅಲ್ಲಿ ಏನೋ ಎಡಿಟ್ ಮಾಡೋಂಗಿದ್ರು ಸಖತ್ತಾಗಿದೆ. ಬಟ್ then ಅದೂ ಸ್ವಲ್ಪ ಜಾಸ್ತಿ ಹೀಟ್ ಆಗ್ತಾಯಿದೆ ಈ ನಡುವೆ, ವಯಸ್ಸಾಯ್ತು ಅದಕ್ಕೂ. ನಾನು ಇವಾಗ ಒಂದು ದೊಡ್ಡ ಡೆಸ್ಕ್ಟಾಪ್ಗೆ ಅಪ್ಗ್ರೇಡ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ, ಯಾಕಂದರೆ ಲ್ಯಾಪ್ಟಾಪ್ ಎನಿಡೇ ನಿಮಗೆ ಡೆಸ್ಕ್ಟಾಪ್ ಅಷ್ಟು ಪರ್ಫಾರ್ಮೆನ್ಸು, ಕೂಲಿಂಗು ಅದೆಲ್ಲ ಬರಲ್ಲ. ಸೊ that is there, ಅದು ಹೇಳ್ತೀನಿ. One at one point one one ಈ ವಿಡಿಯೋ ನಿಮ್ಮ ಮ್ಯಾನೇಜರ್ ನೋಡಿದ್ರೆ ಏನು ಹೇಳಲ್ವಾ? ಓಕೆ, ಲಾಸ್ಟ್ ವೀಡಿಯೋದಲ್ಲಿ ನಮ್ಮ ಮ್ಯಾನೇಜರ್ ಬಗ್ಗೆ ಹೇಳಿದ್ದೆ, ನಮ್ಮ ಮ್ಯಾನೇಜರ್ ಹೇಳಿದ್ರು ಅಂತ. ಆ್ಯಕ್ಚುಲಿ ಅವ್ರು ನಮ್ಮ ಕರೆಂಟ್ ಮ್ಯಾನೇಜರ್ ಅಲ್ಲ, ನಮ್ಮ ಎಕ್ಸ್ ಮ್ಯಾನೇಜರ್ ಅವರು. ಅವರು she no longer works for me. ಏನು ಗೊತ್ತಾ ಇರೋದು ಹೇಳ್ತೀನಿ ನಿಮಗೆ. ನಮ್ಮ ಮ್ಯಾನೇಜರ್ ಏನು ಮಾಡೋರು, ಸ್ಟಾರ್ಟಿಂಗಲ್ಲಿ ಡೀಲ್ಸ್ ಬಂದಾಗ ಬಿರಿಯಾನಿ ನನಗೆ ಕೊಡೋರು, ಬಿಸ್ಕೆಟ್ ಅವ್ರು ಇಟ್ಕೊಳ್ಳೋರು ಅವ್ರ ಕಮಿಷನ್ ಅಂತ. ಹೋಗ್ತಾ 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 ಏನು ಮಾಡ್ಬಿಟ್ರು, ಬಿರಿಯಾನಿ ಅವರು ಇಟ್ಕೊಳ್ಳೋರು, ಬಿಸ್ಕೆಟ್ ನನಗೆ ಕೊಡೋರು. <laughs> ಅರ್ಥ ಆಯ್ತಲ್ಲ ಏನು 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 ಮಾಡ್ತಾಯಿದ್ರು ಅವರು ಅಂತ. ಸೊ ಹೀಗೆ ಈ ಕೆಲವು ಕೆಲವ್ರು ಇರ್ತಾರೆ ಸೆಂಟ್ರಲ್ಲಿ ಏಜೆಂಟ್ಸು, ಸಪೋಸ್ ಒಂದು ಲಕ್ಷ ಅಂತ ಇಟ್ಕೊಳ್ಳೋಣ ಪ್ರಮೋಷನ್ ಅಮೌಂಟು, ಒಂದು ಲಕ್ಷ ಬಜೆಟ್ ಇರುತ್ತೆ ಕ್ಲೈಂಟ್ ಹತ್ರ. ನನ್ನ ಹತ್ರ ಇವ್ರೇನು ಮಾತಾಡ್ತಾರೆ, ಮೂವತ್ತು ಸಾವಿರದಿಂದ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಮೂವತ್ತಕ್ಕೆ ಮಾಡ್ತೀರಾ, ನಲ್ವತ್ತಕ್ಕೆ ಮಾಡ್ತೀರಾ ಅಂತೆಲ್ಲ ಮಾತಾಡ್ತಾರೆ. ಸೊ ನಾನು ಯೂಶಲಿ ಚಾರ್ಜ್ ಮಾಡೋದು ಐವತ್ತು ಸಾವಿರ ಅಂತ ಇಟ್ಕೊಳ್ಳೋಣ. ಸೊ ನಾನೇನು ಮಾಡ್ತೀನಿ, ಸರಿ ಫಾರ್ಟಿ ಫೈವ್ ಮುಗ್ಸೋಣ ಅಂತ ಹೇಳ್ತೀನಿ. ಲೆಕ್ಕ ನೋಡಿದ್ರೆ ಬಜೆಟ್ ಇರೋದೇ ಒಂದು ಲಕ್ಷ ಕ್ಲೈಂಟ್ಗೆ, ಇವ್ರು ಕೋಟ್ ಮಾಡೋದು. ನನಗೆ ನಲ್ವತ್ತೈದು ಸಾವಿರ ಕೊಟ್ಬಿಟ್ಟು ಇವರೇ ಐವತ್ತೈದು ಸಾವಿರ ಇಟ್ಕೋತಾರೆ. ಇಲ್ಲಿ ತಿಕಾರ್ಕೊಂಡು ನಾನು ಫಾಲೋವರ್ಸ್ ಬೆಳೆಸಿ, ನಾನು ಕಂಟೆಂಟ್ ಕ್ರಿಯೇಟ್ ಮಾಡಿಬಿಟ್ಟು, ನಾನೇ ಎಡಿಟ್ ಮಾಡಿಬಿಟ್ಟು ನಾನು ಇವ್ರಿಗೆ ಕಳಿಸ್ಬೇಕು. ಇವ್ರು ಕುತ್ಕೊಂಡು ಅಲ್ಲಿಂದ ಇಲ್ಲಿಗೆ ಮಾತಾಡೋದಕ್ಕೆ ನನಗಿಂತ ಡಬಲ್ ತೊಗೊಂಡ್ರೆ ಹೆಂಗನ್ಸುತ್ತೆ ಹೇಳಿ ನಮಗೆ? ಈ ಥರ ತುಂಬ ಜನ ಮಾಡ್ತಾವ್ರೆ ಫೀಲ್ಡಲ್ಲಿ. ಆ್ಯಕ್ಚುಲಿ ಪಾಪ ಕ್ರಿಯೇಟರ್ಸ್ಗೆ ಗೊತ್ತಾಗಲ್ಲ ಎಷ್ಟಕ್ಕೆ ಚಾರ್ಜ್ ಮಾಡಬೇಕು ಏನು ಅಂತ. ಅವರು ಆಲ್ಮೋಸ್ಟ್ ಸಿಕ್ಸ್ಟಿ ಪರ್ಸೆಂಟ್ ಇಟ್ಕೊಂಡು ಇವ್ರಿಗೆ ಫಾರ್ಟಿ ಪರ್ಸೆಂಟ್ ಕೊಡ್ತಿರ್ತಾರೆ. ಸೆಂಟ್ರಲ್ ಇರೋರು ಬೇಜಾನ್ ತಿಂತಿರ್ತಾರೆ ಆ್ಯಕ್ಚುಲಿ. ಸೊ ಇದೆಲ್ಲ ನಮ್ಗೆ ಯಾವಾಗ ಗೊತ್ತಾಯಿತು ಓಪನ್ ಆಗಿ, ನಮಸ್ಕಾರ ಅಮ್ಮಿ ಅಂತ ಹೇಳ್ಬಿಟ್ಟು ಆ ಯಮ್ಮನ್ಗೆ ಒಂದು ಸೆಂಡ್ ಆಫ್ ಕೊಟ್ಬಿಟ್ಟು, ಇವಾಗ ಆ್ಯಕ್ಚುಲಿ ನಮ್ಮ ಮ್ಯಾನೇಜರ್ ನಮ್ಮ ವೈಫೇ. ಸೊ ನಮ್ಮ ವೈಫೇ ಆಗಿರೋದ್ರಿಂದ ಬಿರಿಯಾನಿನ ಹಿಡ್ಕೊ, ಬಿಸ್ಕೆಟನ್ನ ಹಿಡ್ಕೊ, ಎಲ್ಲ ನಂದೇ ಅಲ್ಲ ಅಂದ್ಬಿಟ್ಟು ನಮ್ಮ ವೈಫ್ನೇ ಮ್ಯಾನೇಜರ್ ಮಾಡಿಬಿಟ್ಟೆ ಅದಕ್ಕೆ. ಸೊ ಇವಾಗ ನಮ್ಮ ಹಳೆ ಮ್ಯಾನೇಜರ್ ಆ ವೀಡಿಯೋ ನೋಡ್ಬಿಟ್ಟು ಏನು ಅಂದ್ಕೊಂಡ್ರೆ, ನಮಗೇನು your money management is super, hats off bro, thank you bro. ಅದು ಯಾವ ಥರ ಮನಿ ಮ್ಯಾನೇಜ್ಮೆಂಟ್ ನಾನು ಮಾಡಿರೋದು ನೀವು ನೀವು ನೋಡಿದ್ದೀರಾ, ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ then ಇದಕ್ಕೆ ರಿಪ್ಲೈ ಬಂದಿದೆಯಲ್ಲ, ಇದಕ್ಕೆ ನಾನು ಆನ್ಸರ್ ಮಾಡಬೇಕು. ಅವ್ರ ಮಾವ ಕೇಬಲ್ ಬಿಸ್ನೆಸ್ ನಮ್ಮ ಏರಿಯಲ್ಲಿ, ಅವ್ರ ಸಪೋರ್ಟ್ ಇದೆ ಇದಕ್ಕೆ. ವೆರಿ ಗುಡ್ ಮಗ, ಚೆನ್ನಾಗಿ ತಿಳ್ಕೊಂಡಿದ್ಯಾ ನಮ್ಮ ಮಾವ ಬಗ್ಗೆ. <laughs> ಸೊ ಇದೊಂದಿದೆ ಫೀಲ್ಡಲ್ಲಿ. ಯಾವಾಗ ನಾವು ಈ ಬೈಕ್ಸ್ ಎಲ್ಲ ತೋರ್ಸೋಕೆ ಸ್ಟಾರ್ಟ್ ಮಾಡ್ತೀರೋ, ಜನ ಫಸ್ಟು ಅಪ್ಪನ ದುಡ್ಡು ಅಪ್ಪನ ದುಡ್ಡು ಅಪ್ಪನ ದುಡ್ಡು ಅಂತ ಬರ್ತಾರೆ. ಅಪ್ಪನ ದುಡ್ಡು ಅಂತ ಬರೋರಿಗೆ ನಮ್ಮ ವರ್ತೂರ್ ಸಂತೋಷ್ ಅವರು ಸರಿಯಾಗಿ ಆನ್ಸರ್ ಕೊಟ್ಟವ್ರೆ. ಹೌದು, ನಮ್ಮ ಅಪ್ಪನ ಕಾ ನಾನೇ ಹುಟ್ಟಿರೋದು, ನೀವು ಯಾರಾನ ಬಂದು ಹುಟ್ಟಿದ್ರೆ ನೀವು ಬಂದು ಮಾಡ್ರ ಶೋಕಿನಾ ಅಂತ ಸಕ್ಕದಾಗಿ ಆನ್ಸರ್ ಕೊಟ್ಟವ್ರೆ. It's actually true. ಅವ್ರ ಅಪ್ಪನ ದುಡ್ಡು ಅವ್ರು ಉಡಾಯಿಸಿದ್ರೆ ಇನ್ನು ಯಾರಿಗೂ ಉಡಾಯಿಸ್ತಾರೆ, ಏಂತಕ್ಕೋಸ್ಕರ ಮಾಡ್ತಾರೆ ಅಪ್ಪ ಅಮ್ಮ ಮತ್ತು ದುಡ್ಡನ್ನ? ಅದು ಹಂಗಿರಲಿ. ಸೊ ನನ್ನ ಕೇಸಲ್ಲಿ ಏನಾಗಿದೆ, ನಮ್ಮ ಅಪ್ಪನ ದುಡ್ಡಲ್ಲಿ ಇವೆಲ್ಲ ಮಾಡ್ತಾ ಇಲ್ಲ ಅಂತ ನಾನೇ ಹೇಳಿದ್ದೀನಿ. ನಮ್ಮ ಅಪ್ಪನೂ ಕೂಡ ತುಂಬ ಜನ ನೋಡಿದ್ದಾರೆ ನಮ್ಮ ಆಡಿಯನ್ಸ್ ಎಲ್ಲ. ಸೊ ಅವ್ರಿಗೆ ಗೊತ್ತು it's not his ಅಂತ. ಸೊ ಇವಾಗ ಗೂಬೆ ಕೂರ್ಸೋಕ್ಕೆ ಬೇರೆ ಏನಾದರೂ ಬೇಕಲ್ಲ, ಅದಕ್ಕೆ ಮಾವನ್ ದುಡ್ಡು ಅಂತ ಇಟ್ಕೊಂಡವ್ರೆ. ಸೊ ಈ ಮಾವನ್ ದುಡ್ಡು ಅಂತ ಹೇಳೋರಿಗೆಲ್ಲ ನಾನು updated Varthur Santosh dialogue ready ಮಾಡಿದ್ದೀನಿ. ನನ್ನ ಹೆಂಡ್ರು ನಮ್ಮ ಅವನಿಗೆ ಹುಟ್ಟಿರೋದು, ನಿನ್ನೆಂಡ್ರು ನಮ್ಮ ಅವನಿಗೆ ಹುಟ್ಟಿದ್ರೆ ನೀನು ಬಂದು ಮಾಡು ಶೋಕಿನ. ಹೆಂಗೆ ಅಪ್ಡೇಟೆಡ್ ಡೈಲಾಗು? <laughs> ಲೋ, ಎಲ್ಲಿಂದ ಬರ್ತೀರೋ ನೀವೆಲ್ಲ ಲೇ? ಏನೋ ಒಂದು ಗೂಬೆ ಕೂರಿಸ್ಬೇಕು ಒಟ್ಟಿನಲ್ಲಿ. ಅಪ್ಪಂದು ಇಲ್ಲಾಂದರೆ ಮಾವಂದು ಅಂತ ಇಟ್ಕೊತಾರೆ, ಮಾವಂದು ಇಲ್ಲಾಂದರೆ ತಾತಂದು ಅಂತ ಇಟ್ಕೊತಾರೆ, ಅವ್ರು ಇಲ್ಲಾಂದರೆ ಚಿಕ್ಕಪ್ಪ, ಅವ್ರಿಲ್ಲ ದೊಡ್ಡಪ್ಪ, ಏನ್ರ ಇವೆಲ್ಲ? ನೀನೇನು ಬಂದು ನೋಡಿದ್ಯಾನಮ್ಮ ನಮ್ಮ ಮಾವ ನಮಗೆ ಇದಕ್ಕೆಲ್ಲ ಈ ಕ ಬೈಕು ಕಾರ್ ತೊಗೊಳಕ್ಕೆಲ್ಲ ದುಡ್ಡು ಕೊಟ್ಟಿರೋದು? ಏನೋ ಇವನ್ನೆಲ್ಲ ನೋಡಿ ಗೊತ್ತಿರೋ ಒಂಥರ ಮಾತಾಡ್ತಾನೆ. ಇವನೊಬ್ಬನೇ ಅಲ್ಲ, ತುಂಬ ಜನ ಈ ಥರ ಮಾತಾಡ್ತಾರೆ. ಆ್ಯಕ್ಚುಲಿ ಅವ್ರಿಗೆ ಏನಂದರೆ ಏನು ಗೊತ್ತಿರಲ್ಲ, ಸುಮ್ಮನೆ ಏನೋ ಒಂದು ಏನು ಬಾಯಿಗೆ ಬಂದಿದ್ದು ಹೇಳ್ಬೇಕು, ಹೇಳ್ಬಿಡೋದು. ಸೊ ಇವಾಗ ನಮ್ಮ ಮಾವನ ದುಡ್ಡು ವಿಷಯಕ್ಕೆ ಬಂದರೆ, ಅವರು ನನಗೆ ಯಾವುದಕ್ಕೆ ದುಡ್ಡು ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಯಾಕಂದರೆ ನಾವು ಯಾವತ್ತೂ ಕೇಳೂ ಇಲ್ಲ, ಅವ್ರು ನಮ್ಗೆ ಆ ಥರ ಏನೂ ಕೊಟ್ಟೂ ಇಲ್ಲ. ಬಟ್ ಹಂಡ್ರೆಡ್ ಪರ್ಸೆಂಟು ಈ ಬೈಕು ಕಾರ್ ತೊಗೊಳಕ್ಕಂತೂ ಕೊಡೋದಿಲ್ಲ. ಯಾಕಂದರೆ ನನ್ನ ಆಕ್ಸಿಡೆಂಟ್ ಟೈಮಲ್ಲಿ G S X R accident ಆದಮೇಲೆ ಫಸ್ಟು ನಾನು ನನಗೆ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ರಲ್ಲ, ಇನ್ನೂ ನಮ್ಮ ಮನೆಯವ್ರು ಯಾರೂ ಬಂದಿರಲಿಲ್ಲ. ನಮ್ಮಪ್ಪ ನಮ್ಮ ಮಾವ ಇಬ್ಬರು ಒಟ್ಟಿಗೆ ಬಂದರು. ಸೊ ಅವ್ರು ಬರ್ ಬಂದು ಬರ್ತಾ ಇದ್ದಂಗೆ ಬೈಕೊಂಡೇ ಬರ್ತಾ ಇದ್ದಿದ್ದು. ಇನ್ನೊಂದು ಸತಿ ನೀನು ಏನಾರ ಬೈಕ್ ಗಿಕ್ ತೊಗೊಂಡ್ರೆ ಸುಟ್ಟಾಕ್ಬಿಡ್ತೀನಿ ಆ ಬೈಕ್ನ ಅಂತ ಹೇಳ್ಕೊಂಡೆ ಆ ಕೋಪದಲ್ಲೇ ಬಂದಿದ್ದಿದ್ದು ಅವರು. ಸೊ ನಮ್ಮ ಮಾವ is totally against all this. ಈ ಯೂಟ್ಯೂಬ್ ನೀನು ಮಾಡ್ಕೋ ಪರವಾಗಿಲ್ಲ, ಈ ಬೈಕ್ ಗೀಕೆಲ್ಲ ಓಡಿಸೋದು ಹಿಡ್ಕೊಂಬೇಡ ಅಂತಾನೆ ಯಾವಾಗಲೂ ಹೇಳ್ತಿರ್ತಾರೆ. ಸೊ ನಾನು ಇವತ್ತು ಎಲ್ಲ ಗಾಡಿ ಮಾರದೆ ಅಂತ ಹೇಳ್ಬಿಟ್ರೆ ಅವ್ರಿಗೆ ನೆಮ್ಮದಿಯಾಗಿ ಒಂದು ಲೋಟ ಹಾಲು ಕುಡ್ದ್ಬಿಡ್ತಾರೆ, ಆಪಾ ಫೈನಲಿ ಯಾವ ಗಾಡಿನೂ ಇಲ್ಲ ಇವನ ಹತ್ರ ಅಂತ. ಯಾಕಂದರೆ ಹೆಣ್ಣು ಕೊಟ್ಟು ಮಾವಾಗ ಅಷ್ಟು ಟೆನ್ಷನ್ ಇರುತ್ತೆ. ನಾವುಗಳು ಓಡಿಸೋದೇನು Jupiter, Activa, T V S X ಅಲ್ಲ, ಎಲ್ಲ ಟೂ ಹಂಡ್ರೆಡ್ ಹಾರ್ಸ್ ಪವರ್ ಗಾಡಿಗಳು. ಅದ್ರ ಮೇಲೆ ಹೋದರೆ ವಾಪಸ್ ಮನೆಗೆ ಬರ್ತೀವೋ ಇಲ್ವೋ ನಮಗೆ ಗೊತ್ತಿರಲ್ಲ. ಸೊ ಅಂಥದ್ರಲ್ಲಿ ದೊಡ್ಡವರು ಎಷ್ಟು ಭಯ ಟೆನ್ಷನ್ ಮಾಡ್ಕೊತಾರೆ ಹೇಳಿ. So is totally against all this. ಇದಕ್ಕೆಲ್ಲ ಸಪೋರ್ಟೇ ಮಾಡಲ್ಲ ಅವರು. ನಮ್ಮ ಮಾವನೇ ಎಲ್ಲ ಗುರು, ಜಗತ್ತಲ್ಲಿರೋ ಯಾವ ಮಾವನೂ ಇದಕ್ಕೆಲ್ಲ ಸಪೋರ್ಟ್ ಮಾಡಲ್ಲ. ಆ ಥರ ಮಾವುದೀರು ಎಲ್ಲೋರೋ ದೇವ್ರಿಗೆ ಗೊತ್ತು. ಬಟ್ ಏನಾದ್ರು ಹೇಳೋಕ್ಕೆ ಮುಂಚೆ ಸ್ವಲ್ಪ ಸೆನ್ಸಿಬಲ್ ಆಗಿರಬೇಕು. ಗೊತ್ತಾ ವಿಷಯ ಒಂದು ಕನ್ಫರ್ಮಾಗಿ ಒಂದು ವಿಷಯ ಗೊತ್ತು ಅಂದರೆ ಹೇಳ್ಬೇಕು. ಗೊತ್ತಿಲ್ವಾ ಏನು ಅಂದರೆ ಅಸಂಪ್ಷನ್ ಮಾಡಿಕೊಂಡು ಅದನ್ನು ಬೇರೆಯವ್ರಿಗೆ ಹೇಳೋದಿದೆಯಲ್ಲ, ಅದಕ್ಕಿಂತ ಮುಟ್ಟಾಳ್ತನ ಇನ್ನೊಂದಿಲ್ಲ. So that's about it. Where can we get the T shirt? So ನಾನು ಲಾಸ್ಟ್ ವೀಡಿಯೋನಲ್ಲಿ ಆರ್ ಒನ್ ಎಮ್ದು ಟಿ ಶರ್ಟ್ ಹಾಕೊಂಡಿದ್ದೆ. ಅದು ನನ್ನ ದೋಸ್ತು ಡೈವಿಗೆ ಕೊಟ್ಟಿದ್ದೆ actually. So W V cross plane ಅಂತ ಏನೋ ವೆಬ್ಸೈಟ್ ಇದೆ ಅನ್ಸುತ್ತೆ ಮೋಸ್ಟ್ಲಿ, ಅಲ್ಲಿಂದ ಅವನು ಆರ್ಡ್ರ್ ಮಾಡಿ ಆ ಆರ್ ಒನ್ ಎಮ್ದು ಟಿ ಶರ್ಟ್ ನನಗೆ ಕೊಟ್ಟ. ಬಡ್ಡಿ ಮಗ ಟಿ ಶರ್ಟ್ ಕೊಟ್ಬಿಟ್ಟು ಗಾಡಿನೇ ಎತ್ಕೊಂಡು ಹೋಗ್ಬಿಟ್ಟ. <laughs> Just kidding, actually is paid for it. So ನಾನು ಆರ್ ಒನ್ ಎಮ್ ತೊಗೊಳ್ಳೋವಾಗ ಡೈವಿಗೆ ಬಂದಿದ್ದ ನನ್ನ ಜೊತೆ, ನಾನು ಅವನು ಒಟ್ಟಿಗೆ ಹೋಗಿ ತೊಗೊಂಬಂದಿದ್ದು ಆ ಗಾಡಿನ. ಸೊ ಅದು ತೊಗೊಂಡಾಗಲೇ ಅವ್ನು ಹೇಳ್ಬಿಟ್ಟಿದ್ದ ನನಗೆ, ನೀನು ಹೆಂಗಿರೋ ಇದನ್ನು ಕೊಡ್ತೀಯಾ ಸ್ವಲ್ಪ ತಿಂಗಳಾದಮೇಲೆ ನನಗೆ ಕೊಟ್ಬಿಡು, ನಂಗೆ ತುಂಬ ಇಷ್ಟ ಆ ಗಾಡಿ ಅಂತ. ಸೊ ಈ ಥರ ನಮ್ಮ ಹತ್ರ ಬರೋ ಮೋಸ್ಟ್ ಆಫ್ the bikes ಫಸ್ಟೇ ಬುಕ್ ಆಗಿಬಿಟ್ಟಿರ್ತವೆ. What is your main source of income to buy all these beasts? ಗೊತ್ತಿಲ್ಲ ಮಚ್ಚ, ಎಷ್ಟು ಸತಿ ಹೇಳಿದ್ದೀನಿ ನಿಂಗೆ, ಸಾಲ ಮಗ, ಸಾಲ ಮಾಡ್ತೀನಿ ನಾನು, ಎಲ್ಲಿಂದ ತಗೊಂಬರೋಣ ಇದಕ್ಕೆಲ್ಲ ದುಡ್ಡು? ಸೊ ಜನ ನಾನು ಸುಮ್ಮ ಸುಮ್ಮನೆ ಹೇಳ್ತೀನಿ ಅನ್ಕೊಂಬಿಟ್ಟವ್ರೆ, ನಾನು ಸಾಲ ಮಾಡ್ತೀನಿ ಗುರು. ನನಗೆ ಒಂದು ಅಡ್ವಾಂಟೇಜ್ ಏನಿದೆ ಗೊತ್ತಾ, ನಮ್ಮ ತಂದೆ ಸೈಡು, ನಮ್ಮ ಫ್ಯಾಮಿಲಿನಲ್ಲಿ ನಮ್ಮ ತಂದೆ ಸೈಡು ಒಬ್ಬರು ಇದ್ದಾರೆ, ನನಗೆ ತುಂಬ ಕ್ಲೋಸು. ಅವರು ನನಗೆ ತುಂಬ ಕಮ್ಮಿ ಬಡ್ಡಿ ಇಂಟ್ರೆಸ್ಟ್ ರೇಟ್ಗೆ ನನಗೆ ಸಾಲ ಕೊಡ್ತಾರೆ. ಸೊ ಅವ್ರು ಇರೋದಕ್ಕೆ ನಾನು ಇಷ್ಟೆಲ್ಲ ಮಾಡೋಕ್ಕಾಗ್ತಾ ಇರೋದು ಇವತ್ತು. ಸೊ ಅವ್ರನ್ನ ಒಂದು ದಿವಸ ನಾನು ತೋರಿಸ್ತೀನಿ ನಿಮಗೆ, ಅವ್ರು ಯಾರು ಏನು ಅಂತ. That's definitely gonna happen. So ಆ ಥರ ನಾವು ಏನು ಇದೆಲ್ಲ ತೊಗೊಳ್ಳೋದು, ನಾವು ಸಾಲ ಮಾಡಿಬಿಟ್ಟು ಚಿನ್ನ, ನಾನು ಏನು ಸುಮ್ಮ ಸುಮ್ಮನೆ ನಾನು ಮಿಡಲ್ ಕ್ಲಾಸು ಅಂತ ಹೇಳ್ಕೊತೀನಾ? ಅಯ್ಯೋ, ಜನ ಏನು ಹೇಳಿದ್ರು ನಂಬೋದೇ ಇಲ್ಲ ಗುರು. Which bike do you regret selling the most? Okay, ಇದು ತುಂಬ ಇಂಟ್ರೆಸ್ಟಿಂಗ್ ಕ್ವೆಶನ್ನು. ನಾನು ತುಂಬ ಮಿಸ್ ಮಾಡ್ಕೊಳ್ತಾ ಇರೋದು ನಮ್ಮ ಜಿ ಎಸ್ ಎನ, ನಮ್ಮ ಗಜಾನ. ಅದೊಂಥರ ಅದು ಕೊಟ್ಟಿದ್ದಾದ್ಮೇಲೆ ನಾನು ಏನೋ ಕಳ್ಕೊಂಬಿಟ್ಟೆ ಲೈಫಲ್ಲಿ ಅನ್ನೋ ಥರ ನಾನು ಫೀಲ್ ಆಗ್ಬಿಟ್ಟೆ. ಯಾಕಂದರೆ ಆ ಗಾಡಿ ಅಂಥ ಒಂದು ಗಾಡಿ ಅದು, ನಮ್ಮ ಇಡೀ ಮನೆ ಮನೆಯೇ ಆ ಗಾಡಿ ಮೇಲೆ ಹಾಕ್ಕೊಂಡು ಹೋಗ್ಬೋದಿತ್ತು. ಒಂದೊಂದು ವಾರ, ಎರಡೆರಡು ವಾರ, ಒಂದು ತಿಂಗಳೆಲ್ಲ ಹೋಗ್ಬಿಡ್ಬೋದಾಗಿತ್ತು, ಎಲ್ಲಿ ಬೇಕಾದ್ರೂ ಹೋಗ್ಬೋದಿತ್ತು, ಇಡೀ ಭೂಮಿನೇ ಸುತ್ಬೋದು ಆ ಗಾಡಿ ಮೇಲೆ. ಅಂಥ ಗಾಡಿ ಗುರು ಜಿ ಎಸ್ ಎ ಅದು ಒಂಥರ ಗಾಡ್ ಲೆವೆಲ್ ಬೈಕ್ ಅದು. ಸೊ ಅದು ಕೊಟ್ಟಿದ್ದಾದ್ಮೇಲೆ ನಂಗೆ ತೀರಾ ಮಿಸ್ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಅದಕ್ಕೆ ನಾನು ಇವಾಗ ಇವಾಗ ಏನು ತೊಗೊಂಡಿದ್ದೀನಿ ಈ ಬೈಕ್ ನಾನು ವಾಪಸ್ ತೊಗೊಂಡಿದ್ದು ಅದಕ್ಕೇ. So that's the Bike I regret selling the most. D V bro, ನೀವು ಪಿ ಸಿ ಬಿಲ್ಡಿಂಗ್ ಮಾಡಿದ್ದೀರಾ? ಪಿ ಸಿ ಬಿಲ್ಡಿಂಗ್ ನಾನು ಮಾಡಿಲ್ಲ, ಆದರೆ ಮಾಡಿಸಿದ್ದೀನಿ. ಸೊ ನಾನು ಟೆಂತಲ್ಲಿ ನಮ್ಮಪ್ಪ ಚೆನ್ನಾಗಿ ಓದಿದ್ರೆ ಇದು ಕಂಪ್ಯೂಟರ್ ಕೊಡಿಸ್ತೀನಿ ಅಂತ ಹೇಳಿದರು. ಅವಾಗ ನಾನು ತೊಗೊಂಡಿದ್ದು, ನಾನು ಓದಿದೆ, ಮಾರ್ಕ್ಸು ತೆಗೆದೆ. ಅವಾಗ ನಾನು ತೊಗೊಂಡಿದ್ದು ಕಂಪ್ಯೂಟರ್ ಆ್ಯಕ್ಚುಲಿ ಬಿಲ್ಡ್ ಮಾಡಿಸಿದ್ದು. ಸೊ ನಾನು ಏನೇನು ಸ್ಪೆಸಿಫಿಕೇಷನ್ ಹೇಳಿದೆ ಅದ್ರ ತಕ್ಕಂಗೆ ಗ್ಲಾಸ್ಗೋ ಅಂತ ಒಂದು ಕಂಪ್ಯೂಟರ್ ಶಾಪ್ ಇತ್ತು ಎಮ್ ಜಿ ಬ್ರಿಗೇಡ್ ರೋಡಲ್ಲಿ, ಇವಾಗ ಇದೆಯೋ ಇಲ್ವಾ ಗೊತ್ತಿಲ್ಲ. ಸೊ ನಾನು ಅಲ್ಲಿ ಮಾಡಿಸಿದ್ದು. ಸೊ ಪಿ ಸಿ ಬಿಲ್ಡಿಂಗ್ ಬಗ್ಗೆ ನನಗೆ ಒಂದು ಲೆವೆಲ್ ಬೇಸಿಕ್ ನಾಲೆಡ್ಜ್ ಇದೆ. ಅದು ತುಂಬ ನಾನು ಕಾಲೇಜ್ ಟೈಮ್ಸಲ್ಲಿ ತುಂಬ ಅದ್ರ ಮೇಲೆ ಟ್ರ್ಯಾಕ್ ಇಡ್ತಾಯಿದ್ದೆ. ಇವಾಗ ಅಷ್ಟು ಟ್ರ್ಯಾಕ್ ಇಲ್ಲ ನನಗೆ. ಈಗ ಸಖತ್ ಸಖತ್ತಾಗಿರೋ ಪಿ ಸಿ ಎಲ್ಲ ಬಿಲ್ಡ್ ಮಾಡ್ತಾರೆ. For example X rig P C ಅಂತ ಒಂದಿದೆ ನೋಡಿ, ಇನ್ಸ್ಟಾಗ್ರಾಮಲ್ಲಿ page X rig P C search ಮಾಡಿ ನೋಡಿ, ಅವ್ರು ಸಖತ್ತಾಗಿ ಬಿಲ್ಡ್ ಮಾಡ್ತಾರೆ ಪಿ ಸಿಗಳೆಲ್ಲ. ನಮ್ಮ ಫ್ರೆಂಡ್ ನಮ್ಮ ಮೋಹನ್ ಒಂದು ಪಿ ಸಿ ತರಿಸ್ಕೊಂಡವನೆ, ಮೂರು ಮೂರು ಲಕ್ಷನೋ ಎರಡೂವರೆ ಲಕ್ಷನೋ ಮೂರು ಲಕ್ಷನೋ ಬರೀ ಸಿ ಪಿ ಯು, ಒಳ್ಳೆ ಗೇಮಿಂಗ್ ಪಿ ಸಿ ತರಿಸ್ಕೊಂಡವನು ಅವ್ರ ಹತ್ರ ಬಿಲ್ಡ್ ಮಾಡಿಸಿ, ಅವರೆಲ್ಲ ಬಿಲ್ಡ್ ಮಾಡ್ತಾರೆ ಅದನ್ನು. Car vlogs are not at all interesting. Better you can have a car for yourself, but super bikes are more exciting one because I have Jaguar, but bikes are exciting, so do bike vlogs. Thanks for the comment brother. ನಿಮ್ಮ ಹತ್ರ ಜಾಗ್ವಾರ್ ಇದೆ, ಅದಕ್ಕೆ ನಿಮಗೆ ಬೈಕ್ ವ್ಲಾಗ್ಸ್ ಇಷ್ಟ ಆಗುತ್ತೆ. ಬೈಕ್ಸ್ ಎಲ್ಲ ಇಟ್ಟಿರೋರು ಕಾರ್ ವ್ಲಾಗ್ಸ್ ಇಷ್ಟಪಡ್ತಾರೆ. ಸೊ ಆ ಥರ ಎವ್ರಿಬಡಿ ನೀಡ್ಸ್ ಎವ್ರಿಥಿಂಗ್. ಎರಡೂ ಮಾಡ್ತೀನಿ ಬ್ರದರ್, ಯಾರನ್ನೂ ಡಿಸಪಾಯಿಂಟ್ ಮಾಡಲ್ಲ ನಾವು. The guy you bought it from is your friend, correct? Why isn't he willing to provide the stock springs? Does he even know that the stock is what he is supposed to sell? He can sell the aftermarket parts later. Uh, valid valid question brother. But ಏನಂದರೆ, ಎಸ್ you right, ನಾನು ತೊಗೊಂಡಿದ್ದು ನನ್ನ ಫ್ರೆಂಡ್ ಹತ್ರ, ಬಟ್ ಈ ಕಾರ್ನ ಬಿಲ್ಡ್ ಮಾಡಿರೋದು ನನ್ನ ಫ್ರೆಂಡ್ ಅಲ್ಲ. So he's just a user like me. ಈ ಕಾರ್ನ ಬಿಲ್ಡ್ ಮಾಡಿದವ್ರು ಬೇರೆಯವರು ಇದ್ದಾರೆ. ಸೊ ನಾನು ಅವ್ರ ಬಗ್ಗೆ ಹೇಳ್ತಿದ್ದೆ ಆ್ಯಕ್ಚುಲಿ. ಅವ್ರು ನನಗೆ ದುಡ್ಡು ಕೇಳ್ತಾ ಇದ್ದಾರೆ ಸ್ಟಾಕ್ ಸ್ಪ್ರಿಂಗ್ಸ್ಗೆ, ಅವ್ರು ಕೊಟ್ಟಿಲ್ಲ ಅಂತ ಹೇಳ್ತಾ ಇರೋದು ಆ ಪಾರ್ಟಿಗೆ. ಆ್ಯಕ್ಚುಲಿ ಲೆಕ್ಕ ನೋಡಿದ್ರೆ ನಮ್ಮ ನಿತಿನ್ ಇದ್ರಲ್ಲ, ಅವರು ಕೇಳಿ ಇಸ್ಕೋಬೇಕಿತ್ತು ಆ ಪಾರ್ಟಿ ಹತ್ರ. ಅವ್ರು ಕೇಳಿದ್ರು ಅವ್ರಿಗೂ ಅದೇ ಆನ್ಸರೇ ಬಂದಿದ್ದು. ವೇರ್ ಹೌಸಲ್ಲಿ ಇದೆ ಅಂತ ಹೇಳಿದ್ನಲ್ಲ ಲಾಸ್ಟ್ ಟೈಮು, ಅವ್ರು ಕೇಳಿದಾಗೂ ಅವ್ರು ಅದನ್ನೇ ಹೇಳ್ತಾ ಇದ್ರು. ಅವ್ರಿಗೂ ಪಾಪ ಅದನ್ನು ತೊಗೊಳಕ್ಕಾಗಲಿಲ್ಲ. ಸೊ ಅದು ಆ ಥರ ಆಗಿದೆ. ಅದು ನಿತಿನ್ ಅವ್ರ ಬಗ್ಗೆ ಎಲ್ಲ ನಾನು ಹೇಳಿದ್ದು. ಈ ಕಾರ್ನ ಬಿಲ್ಡ್ ಮಾಡಿದವ್ರು ಬೇರೆಯವರು ಇದ್ದಾರೆ, ಅವ್ರ ಬಗ್ಗೆ. Bro big fan, one question, life long ಆಗಿ ಯಾವ ಗಾಡಿ ಇಟ್ಕೋತೀರಾ? ಲೈಫ್ ಟೈಮ್ ಅವ್ರು ತೊಗೊಂಡು ಸೇಲ್ ಮಾಡ್ತೀರಾ? ಅಲ್ಲ ಅಂದರೂ ಲೈಫ್ ಪರ್ಮನೆಂಟ್ ಬೈಕ್ ಇಡಲ್ವಾ? ಸಿ, ಒಂದು ಹೇಳ್ತೀನಿ, ಪರ್ಮನೆಂಟಾಗಿ ಯಾವ್ದಾನ ಒಂದು ಗಾಡಿನ ಇಟ್ಕೊಬೇಕು ಅಂದರೆ ನಮ್ಗೆ ಅದ್ರ ಮೇಲೆ ಇಂಟ್ರೆಸ್ಟ್ ಇರಬೇಕು. ಆ ಗಾಡಿ ನಾವು ಯೂಸ್ ಮಾಡೋಕ್ಕೆ ಅಥವಾ ಆ ಗಾಡಿ ಮೇಲೆ ಪ್ಲ್ಯಾನ್ಸ್ ಇರಬೇಕು. ನಮ್ಮದು ನೀವೇ ನೋಡಿದ್ದೀರಾ, ನಾನು ತೊಗೋತಾ ಇರ್ತೀನಿ, ಮಾರ್ತಾ ಇರ್ತೀನಿ. ಎಷ್ಟೊಂದು ಬೈಕ್ಸ್ ಒಂದೊಂದು ಸರಿ ಎರಡು ಮೂರು ಬೈಕ್ ಇಟ್ಬಿಟ್ಟಿರ್ತೀನಿ. ಸೊ ಹಿಂಗಿದ್ದಾಗ ಯಾವ್ದಾನ ಒಂದು ಪರ್ಮನೆಂಟ್ ಬೈಕ್ ತೊಗೊಂಡ್ರೆ ನನ್ನಂಥವ್ನು ಏನು ಏನಾಗ್ಬಿಡುತ್ತೆ, ಆ ಬೈಕು ಮೂಲೆ ಹಿಡಿದ್ಬಿಡುತ್ತೆ. ಕವರಾಕಿ ನಿಲ್ಲಿಸ್ಬಿಡ್ತೀನಲ್ಲ, ಅದಲ್ಲೇ ತುಕ್ಕಿಡ್ದು ತುಕ್ಕಿಡ್ದು ಹಾಳಾಗೋಗ್ತಾ ಇರುತ್ತೆ. Because I won't ride it once I am done with it ಅಷ್ಟೇ. ನಾನು ಆ ಬೈಕ್ ಮೇಲೆ ತಿರ್ಗಾ ನಾನು ಅದನ್ನು ಅದನ್ನೇನಾದರೂ ಮಾಡಬೇಕು, ಅದನ್ನು ಓಡಿಸ್ಬೇಕು, ಆ ಥರ ಎಲ್ಲ ನಾನು I am busy trying other things ಅಲ್ವಾ. I am always busy seeing new things. So ಪರ್ಮನೆಂಟಾಗಿ ಒಂದು ಗಾಡಿ ಇಟ್ಟರೆ ಅದು ಮೂಲೆ ಸೇರ್ಕೊಂಡ್ಬಿಡುತ್ತೆ. ಸೊ ನಾನು ಅದಾಗಬಾರ್ದು ಅಂತಲೇ ಕೊಡೋದು, ಇಲ್ಲಾಂದರೆ ಎಲ್ಲ ಗಾಡಿಗಳು ತುಕ್ಕಿಡ್ಕೊಂಡು ಹಂಗೆ ಸುಮ್ಮನೆ ನಿಂತ್ಕೋತಾವ ಅಷ್ಟೇ ನನ್ನ ಹತ್ರ ಇದ್ದರೆ.
Bro, R one M ಎಷ್ಟಕ್ಕೆ ಸೇಲ್ ಮಾಡಿದ್ರಿ? ರೇರ್ ಬೈಕ್. ಹೌದು, ರೇರ್ ಬೈಕ್ ಚಿನ್ನ. ಎಸ್, ಅದಕ್ಕೆ ನಮ್ಮ ಹುಡುಗನಿಗೆ ಕೊಟ್ಟಿರೋದು, ಬೇರೆ ಯಾರಿಗೂ ಹೋಗ್ಬಾರ್ದು ಆ ಗಾಡಿ, ಕರ್ನಾಟಕದಿಂದ ಆಚೆ ಹೋಗಬಾರ್ದು ಅಂದ್ಬಿಟ್ಟು ನಮ್ಮ ಡೈವಿಕ್ ಅವ್ರ ಕಸಿನ್ಗೆ ಕೊಟ್ಟಿರೋದು. I bought it for twenty six fifty ಏನೋ ಖರ್ಚು ಮಾಡಿದ್ದೆ ಆ ಗಾಡಿ ಮೇಲೆ. ಅದಾದಮೇಲೆ ಮೂರು ನಾಲ್ಕು ಮೂರು ಲಕ್ಷ ಮಿನಿಮಮ್ ಮೂರು ಲಕ್ಷ ಖರ್ಚು ಮಾಡಿರ್ತೀನಿ. ಯಾಕಂದರೆ tyres, service, brake caliper change ಮಾಡಿದ್ದೆ, stage two tune, auto blipper, auto warm-up, ಏನೇನು ಮಾಡಿಲ್ಲ ಆ ಗಾಡಿಗೆ. ಸ್ಪ್ರಾಕೆಟ್ಸಿಂದ ಹಿಡ್ದು ನಾನು ತುಂಬ ಅದಕ್ಕೆ ಮಾಡಿಫಿಕೇಷನ್ ಜಾಸ್ತಿ ಮಾಡಿರೋದು ನಾನು ತೊಗೊಂಡಿರೋ ಎಲ್ಲ ಬೈಕ್ಗಳಲ್ಲಿ ಅಂದರೆ ಆರ್ ಒನ್ ಎಮ್ಮೆ. ಸೊ ಅದೇ ಕ್ಲೋಸ್ ಟು ನಾನು ನಾನೇ ತರ್ಟಿ ತರ್ಟಿ ಒನ್ ಲ್ಯಾಕ್ಸ್ ಖರ್ಚು ಮಾಡಿಬಿಟ್ಟಿದ್ದೆ ಆ ಗಾಡಿನ. ನಾನು ಕೊಟ್ಟಿದ್ದು ಟ್ವೆಂಟಿ ಸೆವೆನ್ ಫಿಫ್ಟಿಗೆ. They knew ನಾನು ಆ ಆ ಗಾಡಿ ತೊಗೊಂಡು ನಾನು ಏನೇನು ಮಾಡಿದ್ದೀನಿ ಅಂತ ಅವ್ರಿಗೆ ಗೊತ್ತಿತ್ತು, ನಮ್ಮ ಡ್ರೈವಿಕ್ ಅಲ್ವಾ. So he was okay with the price. Bro, ನಿಮಗೆ ಟ್ಯಾಕ್ಸ್ ಅವರು ಏನು ಮಾಡಲ್ಲ. ಯಾವ ಟ್ಯಾಕ್ಸ್ ಗುರು? ಏನು ಇನ್ಕಮ್ ಟ್ಯಾಕ್ಸಾ? ಇದು ಯಾವ ಜುಜುಬಿ ಅಂತ ನನ್ನ ಬಗ್ಗೆ ತಲೆ ಕೆಡ್ಸ್ಕೊತಾರೆ ಅವರೆಲ್ಲ. ಸೊ ನೋಡಿ, ನೀವೆಷ್ಟು ದುನಿಯಾ ನೋಡಿರ್ತೀರೋ ಅದ್ರ ಮೇಲೆ ನಿಮ್ಗೆ ಗೊತ್ತಿರುತ್ತೆ ಯಾವುದೇನು ಅಂತ. ಇದೆಲ್ಲ ನಾನು ಏನು ಮಾಡ್ತಾ ಇದ್ದೀನಿ, ಇವೆಲ್ಲ ಚಿಲ್ಲರೆ ಕಾಸು ಗುರು, ಇವೆಲ್ಲ ಮ್ಯಾಟ್ರೇ ಅಲ್ಲ. ಎಂತೆಂಥ ಕುಳಗಳು ಅವ್ರಿಗೆ ಗೊತ್ತಾ, ನಮ್ಮ ಸುತ್ತಮುತ್ತ ಸಾವಿರಾರು ಕೋಟಿ ಯಾಕಂದ್ರೆ ಅವ್ರ ಲೆಕ್ಕನೇ ಇಲ್ಲ ಇವೆಲ್ಲ. ಇವೆಲ್ಲ ನಾನು ಮಾಡ್ತಾರೆ ಜುಜುಬಿ ಅವ್ರಿಗೆಲ್ಲ. ಅಂಥವ್ರಿಗೆ I T ಅವ್ರು ಏನು ಕೇಳಲ್ಲ. ನನ್ನ ಹತ್ರ ಬಂದ್ಬಿಟ್ಟು ಏನು ಮಾಡ್ತಾರೆ ಗುರು? ನನ್ನ ಹತ್ರ ಬಂದ್ರೂ ಅವ್ರಿಗೇನು ಕಾಣಿಸೋದು ಗೊತ್ತಾ? ಓ, ಇವ್ನು ಈ ಗಾಡಿ ಮೇಲೆ ಇಷ್ಟು ಸಾಲ ಮಾಡವನೆ, ಆ ಗಾಡಿ ಮೇಲೆ ಇಷ್ಟು ಸಾಲ ಮಾಡವನೆ. <laughs> ಅವರೇ ನಂಗೆ ದುಡ್ಡು ಕೊಟ್ಬಿಟ್ಟು ಹೊಂಟೋಗ್ಬಿಡ್ತಾರೆ. ಯಾವ I T tax ಅವ್ರು ನಮ್ಗೇನು ಮಾಡ್ತಾರೆ? Based on the new traffic rules above one thirty plus K M P speed ಹೋದರೆ file F I R file ಆಗುತ್ತೆ ಅಂತೆ ಅಲ್ವಾ bro? How do you manage with super bikes and super cars? Very valid question. One thirty plus ಹೋದರೆ ಎಫ್ ಐ ಆರ್ ಆಗಲ್ಲ. ತಪ್ಪು ತಿಳ್ಕೊಂಡಿದ್ದೀರಾ ನೀವು. ನೀವು ಒನ್ ತರ್ಟಿ ಪ್ಲಸ್ ಹೋಗಿದ್ದು ಗೊತ್ತಾದರೆ ಮಾತ್ರ ಎಫ್ ಐ ಆರ್ ಆಗೋದು. ಇವಾಗ ಗೊತ್ತಾಯ್ತಾ ನಾನು ಹೆಂಗೆ ಮ್ಯಾನೇಜ್ ಮಾಡ್ತೀನಿ ಅಂತ? Only for the smart people. <laughs> ಇವಾಗ ಚಾನೆಲ್ಸ್ ಓಪನ್ ಮಾಡಿರೋರಿಗೆ ಏನು ಅಡ್ವೈಸ್ ಕೊಡ್ತೀರಾ ಬೈ? ಏನು ಅಡ್ವೈಸ್ ಕೇಳ್ತೀರಾ ಯಾವಾಗಲೂ? ಏನೋ ಯಾ ಮೊನ್ನೆನೂ ಯಾರೋ ಸಿಕ್ಕಿದ್ರು, ಬ್ರೋ ಯೂತ್ಸ್ಗೆ ಏನು ಅಡ್ವೈಸ್ ಕೊಡ್ತೀರಾ ಬ್ರೋ, ನಾನು ಚಾನಲ್ ಸೆಟ್ ಮಾಡ್ತೀನಿ, ಏನು ಅಡ್ ಏನರೋ ನಿಮ್ಗೆ ಅಡ್ವೈಸ್ ಕೊಡೋದು? ಏನು ನೀವು ಏನಾರು ಕೇಳಂಗಿರೋ ಡೈರೆಕ್ಟಾಗಿ ಕೇಳ್ರಿ ಬ್ರೋ, ಇದು ಹೆಂಗೆ ಮಾಡೋದು ಹಂಗೆ ಮಾಡೋದು ಅಂತ. ನಾನು ಅದಕ್ಕೆ ಏನು ಬೇಕೋ ಅದು ಹೇಳ್ತೀನಿ. ಅಡ್ವೈಸ್ ಏನು ಕೊಡ್ತೀನಿ ಅಂದರೆ, ಬಿ ಜೆನ್ಯೂನ್. ಅವ್ರಿವ್ರ ಬಗ್ಗೆ ಮಾತಾಡಿಕೊಂಡು ನಿಮ್ಮ ಮರ್ಯಾದೆ ಕಳ್ಕೊಳಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕೆಲಸ ನೀವು ಮಾಡಿಕೊಂಡು ಜೆನ್ಯೂನಾಗೆ ಕಂಟೆಂಟ್ ಕ್ರಿಯೇಟ್ ಮಾಡಿರಿ. Based on the response improvise and always don't keep this as a main plan. ಇದೆಲ್ಲ ಬ್ಯಾಕಪ್ ಪ್ಲ್ಯಾನ್ ಆಗಿರ್ಬೇಕು ಯೂಟ್ಯೂಬಲ್ಲ. ಎಲ್ಲ ಬಿಟ್ಬಿಟ್ಟು ನಾನು ಇದನ್ನೇ ಮಾಡ್ತೀನಿ ಅಂತ ಮಾಡೋಕೆ ಹೋಗ್ಬೇಡ್ರಿ. It doesn't work like that. It's not everyone's cup of tea. Hey, are you still doing your nine to five corporate job? ನಾನು ಕಾರ್ಪೊರೇಟ್ ಜಾಬ್ ಬಗ್ಗೆ ಒಂದು ಸಪ್ರೇಟ್ ಫುಲ್ ವೀಡಿಯೋ ಮಾಡ್ತೀನಿ, full length video. That is also coming soon. Thanks for coming up with this question bro. ಅದು ಯಾಕೆ ತಂದು ಟೂ ಮಂತ್ಸ್ಗೆ ಇಟ್ಕೊಂಡು ಮಾರ್ಬಿಡ್ತೀರಾ ಯಾಕೆ D V bro? Guru, two months ಅಲ್ಲ, ಟೂ ಡೇಸಿಗೆ ಮಾರ್ಬಿಡ್ತೀನಿ ನಂಗೆ ತಲೆ ಕೆಟ್ಟರೆ. Once I am done with a bike, I am done ಅಷ್ಟೇ. ನನ್ನ ಕೈಲಿ ಚೇಂಜ್ ಮಾಡೋಕ್ಕಾಗುತ್ತೆ, ನಾನು ಚೇಂಜ್ ಮಾಡ್ತೀನಿ. I am I am little crazy ಅಂತ ಅಂದ್ಕೊಳ್ಳಿ. ಯಾಕ ಯಾಕಂದರೆ I built that resource for myself. ಇವಾಗ ನಾನಿರೋ ಸ್ಟೇಜಲ್ಲಿ I can afford to change, ಅದಕ್ಕೆ ಮಾಡ್ತೀನಿ. ರೀಸೆಂಟಾಗಿ ನನ್ನ ಫ್ರೆಂಡ್ ಒಬ್ರು ಏನು ಮಾಡಿದ್ರು, ಫೈರ್ ಬ್ಲೇಡ್ ಎಸ್ ಪಿ ನಾನು ತೊಗೊಂಡಿದ್ದಾದಮೇಲೆ ಅವರು ಒಂದು ಸ್ಟ್ಯಾಂಡರ್ಡ್ ಫೈರ್ ಬ್ಲೇಡ್ ತೊಗೊಂಡ್ರು, ತರ್ಸ್ಕೊಂಡ್ರು.
ಒಂದು ದಿವಸ ಓಡಿಸ್ರು, ನೆಕ್ಸ್ಟ್ ದಿವಸ ಓಡಿಸ್ಬಿಟ್ಟು ಯಾವುದೋ ಒಂದು ರೈಡ್ಗೆ ಹೋಗ್ಬಿಟ್ಟು ಬಂದ್ಬಿಟ್ಟು ನೆಕ್ಸ್ಟ್ ಅರ್ಧ ಮಾರನೇ ದಿವಸನೇ ಕಳಿಸ್ಬಿಟ್ರು ವಾಪಸ್ಸು. ಅವ್ರು ಮಾರಿದವ್ರು ಕೇಳಿದ್ರು, ನೀವು ಹಿಂಗೆ ಒಂದು ದಿವಸಕ್ಕೆಲ್ಲ ವಾಪಸ್ ಕೊಡ್ತಾ ಇದ್ದೀರಾ ಅಂದರೆ ನಾನು ಫುಲ್ ದುಡ್ಡು ನಿಮ್ಗೆ ವಾಪಸ್ ಕೊಡೋಕ್ಕಾಗಲ್ಲ, ಒಂದು ಲಕ್ಷ ನಾನು ಇಟ್ಕೊಂಡು ಕೊಡ್ತೀನಿ ಅಂತಂದರು. ಓಕೆ ಗುರು, ಮಜಾ ಮಾಡ್ಕೊ ಅಂತ ಹೇಳ್ಬಿಟ್ಟು ಒಂದು ಲಕ್ಷ ಒಂದೇ ದಿವಸಕ್ಕೆ ಒಂದು ಲಕ್ಷ ಬಿಟ್ಬಿಟ್ಟು ವಾಪಸ್ ಕೊಟ್ಬಿಟ್ರು ಆ ಗಾಡಿನ. ಯಾಕಂದರೆ he can afford it. ನಾನು ಕೇಳಿದೆ, ಯಾಕೆ ಗುರು ಒಂದೇ ಒಂದು ದಿವಸಕ್ಕೆಲ್ಲ ಗಾಡಿ ಕೊಟ್ಬಿಟ್ರಿ ಅಂತ. ಏನೋ ಬ ಜೋಶ್ ಬಂದಿಲ್ಲ ಗುರು, ಆ ಗಾಡಿ ಓಡಿಸ್ಬಿಟ್ಟು ನಂಗೆ ಏನಂತ ಇಷ್ಟ ಆಗಿಲ್ಲ, ಅದಕ್ಕೆ ಕೊಟ್ಬಿಟ್ಟೆ ಅಂತ. ಸೊ ಈ ಥರ ಬೇಜಾನ್ ಜನ ಇರ್ತಾರೆ. ಎರಡು ತಿಂಗಳಲ್ಲ ಮಗ, ಎರಡೆರಡು ದಿನಕ್ಕೂ ಗಾಡಿ ಚೇಂಜ್ ಮಾಡ್ತಾರೆ. ಏನಕ್ಕೆ? Because they can do it. So ಅಷ್ಟೇ ಸ್ನೇಹಿತರೆ, these are the comments I picked up and I wanted to address. ನೋಡಿ, ಈ ವಿಡಿಯೋನೇ ಅದು ಎಷ್ಟು ಲೆಂತ್ ಆಗಿದೆಯೋ ನಂಗೆ ದೇವರಾಣೆ ಗೊತ್ತಿಲ್ಲ. ಆಲ್ರೆಡಿ ನನ್ನ ಕ್ಯಾಮ್ರಾನಲ್ಲಿ ಫಾರ್ಟಿ ಟೂ ಮಿನಿಟ್ಸ್ ಅಂತ ತೋರಿಸ್ತಾ ಇದೆ. ಪ್ರಾಬ್ಲಿ ಎಡಿಟ್ ಎಲ್ಲ ಮಾಡಿದ್ಮೇಲೆ ಲೆಸ್ ದ್ಯಾನ್ ಟ್ವೆಂಟಿ ಮಿನಿಟ್ಸ್ ಇದ್ದರೆ ಒಳ್ಳೇದು. ಸೊ ಇದನ್ನು ನಾನು ಬೈಕ್ ರಿವೀಲ್ ವೀಡಿಯೋನಲ್ಲಿ ಹಾಕ್ಬಿಟ್ಟಿದ್ದಿದ್ರೆ ಇದೇ ದೊಡ್ಡ ಟಾಪಿಕ್ ಆಗ್ಬಿಟ್ಟಿರೋದು. ಇನ್ನು ಅದನ್ನೆಲ್ಲಿಂದ ತೋರ್ಸೋಣ. ಸೊ ಆ ಬೈಕ್ ಬಗ್ಗೆ ನಾನು ತುಂಬ ಹೇಳೋದಿದೆ ನಿಮ್ಗೆ ಏನೇನೋ. ಸೊ ನೆಕ್ಸ್ಟ್ ವೀಡಿಯೋನಲ್ಲಿ ಹೇಳ್ತೀನಿ. ಲೈಕ್ I said, next ವೀಡಿಯೋನಲ್ಲಿ ಪಿಕ್ ಮಾಡಿದ್ರು I limit it to only just three comments ಅಷ್ಟೇ ನಾನು ಅಡ್ರೆಸ್ ಮಾಡೋದು. So that's about it. Thank you for watching. See you in the next video. Peace.